Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ಲರೂ ಚೆನ್ನಾಗಿರಬೇಕು ಅಂತ ಕೋರ್ಕೋತೀನಿ, ಆಯಿತಾ? ನಿನ್ನೆ 76.80 ಇತ್ತಲ್ಲ, ಇವತ್ತು 76.40 ಇದೆ. ನಾನು ಸ್ಟಾರ್ಟಿಂಗಲ್ಲೇ ಅಥವಾ ಎಲ್ಲನ ಹಾಕಿರ್ತೀನಿ, ಆಯಿತಾ? ಏನೋ ಅದು ದೊಡ್ಡ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿ ಎಷ್ಟಿದೆ ಏನಿದೆ ಅಂತ. ಸೊ ಇದೊಂಥರ ಹೆಲ್ದಿ ಜರ್ನಿ. ಒಬ್ಬರನ್ನ ನೋಡಿಕೊಂಡು ಇನ್ನೊಬ್ಬರು ಮೋಟಿವೇಟ್ ಮಾಡಿಕೊಂಡು ಲಾಂಗ್ ಟರ್ಮಲ್ಲಿ ಅದನ್ನು ಸಕ್ಸಸ್ನ ಕಾಣಬೇಕು. ಆ್ಯಕ್ಚುಲಿ ವೇಟ್ ಅನ್ನೋದು ಇದು ಆ್ಯಕ್ಚುಲಿ ನಾನು ಥರ್ಡ್ ಟೈಮ್ ವೆಯ್ಟ್ ಲಾಸ್ ಮಾಡ್ತಿರೋದ್ರಿಂದ ನನಗೆ ಗೊತ್ತಾಗೋಗಿದೆ, ಅದು ಜಾಸ್ತಿ ಆಗೋದು ಕಡಿಮೆ ಆಗೋದು ಅದೆಲ್ಲ ಕಾಮನ್ನು. ನೀವೆಷ್ಟೇ ಸ್ಟ್ರಿಕ್ಟಾಗಿ ಡಯೆಟ್ ಮಾಡಿದ್ರೂ ಕೂಡ ಸ್ವಲ್ಪ ಜಾಸ್ತಿ ಆಗೋದು, ಪಿರಿಯಡ್ಸ್ ಟೈಮಲ್ಲಿ ಮತ್ತೆ ಜಾಸ್ತಿ ಆಗೋದು, ನಿದ್ದೆ ಮಾಡಿಲ್ಲ ಅಂದರೆ ಜಾಸ್ತಿ ಆಗೋದು, ಎಲ್ಲಿ ತುಂಬ ಫ್ಯಾಕ್ಟರ್ಸ್ ಇರುತ್ತೆ. ಸೊ ಈಗಂತೂ ಆ್ಯಸ್ ಫಾರ್ ನಾವು ನೀಟಾಗಿ ಆಗ್ತಾಯಿದೆ. ನಾನು ಏನೇ ಇದ್ದರೂ ತೋರಿಸಿರ್ತೀನಿ, ತೋರಿಸಿಲ್ಲ ಅಂದ್ರೂ ಸೊ ಅದು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ ನಿಮ್ಮ ಜೊತೆ, ಆಯಿತಾ? ಅದರಲ್ಲಿ ಏನೋ ಮುಚ್ಚುಮರೆ ಮಾಡ್ಕೋಬೇಕು ಅಂತ ಏನಿಲ್ಲ, ಎಲ್ರದ್ದು ಅಷ್ಟೇ. ಬಟ್ ಒಬ್ಬೊಬ್ರದ್ದು ಒಂದೊಂದು ಥರ ಕೇಸ್ ಇರುತ್ತೆ. ಕೆಲವ್ರದ್ದೆಲ್ಲ ತುಂಬ ಆರಾಮಾಗುತ್ತೆ, ಕೆಲವ್ರದ್ದು ಎಷ್ಟೇ ಕಷ್ಟಪಟ್ಟರು ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಕೆಲವ್ರದ್ದೆಲ್ಲ ವೇಟ್ ಸ್ಟಕ್ ಆಗೋಗಿರುತ್ತೆ. ಸೊ ಅದೆಲ್ಲ ನಿಧಾನಕ್ಕೆ ಹಾಕಬೇಕು. ಇದ್ದಕ್ಕಿದ್ದಂಗೆ ರಾತ್ರೋರಾತ್ರಿ ಒಂದು ವಾರದಲ್ಲಿ ಕೆಜಿ ಕಡಿಮೆ ಇಲ್ಲ. ಸೊ ನಾರ್ಮಲ್ ಫುಡ್ಡೇ. ಇವತ್ತಿನ ವ್ಲಾಗಲ್ಲಿ ಅದನ್ನು ತೋರಿಸ್ತೀನಿ ನಾನು, ಯಾವ ರೀತಿ ನಾರ್ಮಲ್ ಫುಡ್ಡೇ ತೊಗೋತಾ ಇದ್ದೀನಿ. ಅದು ಒಂದು ವಾರ ಗೊತ್ತು ನಿಮಗೆ ಎಕ್ಸಾಮ್ಸು. ಇವತ್ತಿನ ವ್ಲಾಗಲ್ಲಿ ಅದು ತೋರಿಸ್ತೀನಿ. ಸಂಡೇ ಅನ್ನೋದಷ್ಟೇ ಬೇರೆ ದಿನಕ್ಕಿಂತ ವೀಕ್ ಡೇಸ್ಗಿಂತ ಒಂದು 3-4ರಷ್ಟು ಕೆಲಸ ಮಾಡಿದ್ದೀನಿ ಇವತ್ತು ರಾತ್ರಿ. ಇವತ್ತು ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು Sunday night, Monday vlog upload ಮಾಡಬೇಕಲ್ಲ. ಕಾಲು ಎಷ್ಟು ಎಳೀತಾ ಇದೆ, ಸೊಂಟ ಎಷ್ಟು ಬಿದ್ದೋಗಿದೆ ಅಂದರೆ ಮಕ್ಳಿಗೆ ಓದಿಸು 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 ಇದೇ ಆಗೋಗಿದೆ. ಜೊತೆಗೆ ಓದಿಸ್ತಾ ಕುತ್ಕೋಬಾರ್ದು, ಬೇರೆ ಕೆಲಸಗಳನ್ನೂ ಮಾಡ್ತಾ ಇರಬೇಕು. ಕೆಲವು ಸತಿ ಎಷ್ಟು ಸುಸ್ತಾದಂಗೆ ಆಗ್ಬಿಡುತ್ತೆ ಅಂದರೆ ನಿದ್ದೆ ಮಾಡಬೇಕು ಅನಿಸುತ್ತೆ. ಸಂಡೇ ಒಂದು ನಿದ್ದೆ ಮಾಡೋಕ್ಕಾಗ್ತಿಲ್ಲ. 4:30ಗೆ ಎದ್ದಿದ್ದೀನಿ ನಾನು. ಬೇಗ ಬೇಗ ಕೆಲಸ ಮಾಡ್ಕೊಂಬಿಡೋಣ, ಮಕ್ಳಿಗೆ ಆಮೇಲೆ ಓದಿಸ್ಕೋಬೇಕು ಅಂತ. ಏನು ಗೊತ್ತಾ, ಎಷ್ಟೇ ಮೊದಲೇ ಓದಿಸಿದ್ರು ಕೂಡ ಚಿಕ್ಕ ಮಕ್ಕಳಿಗೆ ಆ ಟೈಮಲ್ಲಿ ರಿವೈಸ್ ಮಾಡಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಸ್ವಲ್ಪ ರೆಡಿ ಆದ್ವಿ ಅಂದರೆ ಪರವಾಗಿಲ್ಲ, ಇಡೀ ದಿನ ಇಲ್ಲಾಂದರೆ ಆಗೋದೇ ಇಲ್ಲ. ಸೊ ಯೂಶ್ವಲಿ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ರೆಡಿ ಆಗಿಬಿಡ್ತೀನಿ. ನೀವು ನೋಡ್ಬೋದು ಸಂಡೇಸ್ ವ್ಲಾಗಲ್ಲಿ ಎದ್ದಿದ ತಕ್ಷಣ ರೆಡಿ ಆಗೋದು ನನಗೆ ಇಷ್ಟ ಆಗುತ್ತೆ. ಇಷ್ಟ ಅನ್ನೋಕ್ಕಿಂತ ಒಂಥರ ನೀಟಾಗಿರ್ತೀವಿ, ಪ್ರೆಸೆಂಟೇಬಲಾಗಿ.
ಯಾರಿಗೋ ಏನೋ ಹೊರಗಡೆ ನೋಡ್ತಾರೆ ಅನ್ನೋವಾಗಲೇ ನೀಟಾಗಿ ರೆಡಿಯಾಗಿ ಹೋಗ್ತೀವಿ. ಸೊ ನಮ್ಮ ಮನೆಯವ್ರು ಇರ್ತಾರೆ, ಮಕ್ಕಳಿರ್ತಾರೆ, ಯಾರಾರ ನೆಂಟರು ಸಡನ್ನಾಗಿ ಬರ್ತಾರೆ, ಹೆಂಗಂದ್ರೆ ಹಂಗೆ ಮನೇಲಿದ್ದರೆ ಒಂಥರ ನಮಗೆ ಮುಜುಗರ ಆಗ್ತಿರತ್ತೆ ಅವ್ರ ಜೊತೆ ಮಾತಾಡೋಕ್ಕೆ, ಅವ್ರನ್ನ ಫೇಸ್ ಮಾಡೋಕ್ಕೆಲ್ಲ. ಸೊ ಅದಕ್ಕೆ ಸ್ವಲ್ಪ ಎದ್ದಿದ ತಕ್ಷಣ ನೀಟಾಗಿ ಸ್ನಾನ ಮಾಡಿಕೊಂಡು ಅಥವಾ ಮುಖ ತೊಳ್ಕೊಂಡು ಇಡೀ ದಿನಕ್ಕೆ ಫ್ರೆಶ್ ಅಪ್ ಆಗಿ ನೀಟಾಗಿ ರೆಡಿ ಆಗಿಬಿಟ್ರೆ ಬೆಸ್ಟು. ನೀವು ಈ ಥರ ಒಂದು ಟ್ರೈ ಮಾಡಿ ನೋಡಿ ಆಯಿತಾ. ಯಾವಾಗಲೇ ಇರಲಿ, ಡೈಲಿ ಇರಲಿ, ನೀವು ಎದ್ದಿದ ತಕ್ಷಣ ಸ್ವಲ್ಪ ರೆಡಿ ಆದರೆ ರೆಡಿ ಆದಂಗೆ, ಆಮೇಲೆ ರೆಡಿ ಆಗ್ತೀವಿ ಅಂದರೆ ಅದು ಸಾಧ್ಯನೇ ಇಲ್ಲ. ನಾನು ಇದನ್ನು ನಮ್ಮ ಅಮ್ಮನಿಂದ ಕಲ್ತಿದ್ದಿದ್ದು. ನಮ್ಮಮ್ಮ ಅಂದರು ಬೆಳಗ್ಗೆ ಎದ್ದಿದ ತಕ್ಷಣ ಲಕ್ಷಣವಾಗಿ ಸ್ನಾನ ಮಾಡಿ ಮುಖಕ್ಕೆ ಕ್ರೀಮ್ ಹಾಕ್ಕೊಂಡು ಬೊಟ್ಟಿಟ್ಕೊಂಡು, ಪೌಡ್ರ್ ಹಾಕ್ಕೊಂಡು ಬೊಟ್ಟಿಟ್ಕೊಂಬಿಟ್ಟು ಕೆಳಗಡೆ ಕುಂಕುಮ ಇಟ್ಕೋತಿದ್ರು. ಅದನ್ನು ನೋಡ್ತಾ ಇದ್ರೇ ನನಗೆ ಚಿಕ್ಕ ವಯಸ್ಸಿಂದನೂ ಗೊತ್ತಾ, ಏನಾದರೂ ನಮ್ಮ ಅಮ್ಮಂಗೆ ಹುಷಾರಿಲ್ಲ ಅಂದರೆ ನಮ್ಮಮ್ಮ ರೆಡಿ ಆಗ್ತಿರ್ಲಿಲ್ಲ ಆಯಿತಾ. ಎಷ್ಟು ಬೇಜಾರಾಗ್ತಿತ್ತು ಅಂದರೆ ಮನೆಯೆಲ್ಲ ಸಪ್ಪೆ ಸಪ್ಪೆ ಅನಿಸ್ತಾಯಿತ್ತು, ಒಂಥರ ಪಾಸಿಟಿವ್ ವೈಬೇ ಇರ್ತಿರ್ಲಿಲ್ಲ. ಬಟ್ ನಮ್ಮಮ್ಮ ಯಾವಾಗ ಎಸ್ಪೆಷಲಿ ಆ ಕುಂಕುಮ ಇಡ್ತಾರಲ್ಲ ಆ ಬೊಟ್ಟಿನ ಕೆಳಗಡೆ, ಅದು ನನಗೆ ಅದು ತುಂಬ ಇಷ್ಟ, ಒಂಥರ ಪಾಸಿಟಿವಿಟಿ. ಆಮೇಲೆ ಸ್ಕೂಲಿಂದ ಬರೋಷ್ಟೊತ್ತಿಗೆ ಅಮ್ಮ ರೆಡಿ ಆಗ್ತಿದ್ರು. ಸಂಜೆ ಹೊತ್ತು 4 ಗಂಟೆ ಅಷ್ಟೊತ್ತಿಗೆ ರೆಡಿ ಆಗ್ತಿದ್ರು. ಬೆಳಗ್ಗೆನೂ ಅಷ್ಟೇ ಒಂದು 6 ಗಂಟೆ ಅಷ್ಟೊತ್ತಿಗೆ ರೆಡಿ ಆಗಿಬಿಡ್ತಿದ್ರು. ಅಪ್ಪನೂ ಅಷ್ಟೇ, ಆ ಲಕ್ಷಣವಾದ ಮುಖ ನೋಡೋದಕ್ಕೇ ತುಂಬ ಖುಷಿ ಆಗ್ತಿತ್ತು ನನಗಂತೂ. ಈಗಲೂ ಅಷ್ಟೇ ಗೊತ್ತಾ, ಇಷ್ಟು ವಯಸ್ಸಾಗಿದೆ ಅಮ್ಮನಿಗೆ, ಹತ್ತತ್ರ 65 ಎಷ್ಟೋ ಆಗಿದೆ, ಕರೆಕ್ಟಾಗಿ ಗೊತ್ತಿಲ್ಲ, ನಾನು ಕೇಳೋಕ್ಕೂ ಹೋಗಲ್ಲ ಆಯಿತಾ. ನಿಮಗೆ ವಯಸ್ಸು 65+ ಆಗಿದೆ, ಅಪ್ಪನಿಗೆ 73ನೋ 74 ಆ ಥರ ಇದೆ ಆಯಿತಾ. ಈಗಲೂ ನನಗೆ ಅವರು ಅಷ್ಟು ಅಚ್ಚುಕಟ್ಟಾಗಿ ರೆಡಿ ಆಗ್ತಾರೆ, ನೀಟಾಗಿರ್ತಾರೆ. ಆಮೇಲೆ ಅವ್ರಿಗೆ ಸೀರೆಗಳು ಅಷ್ಟೇ ಅಷ್ಟು ನೀಟಾಗಿ ಉಡ್ತಾರೆ. ಅದೊಂಥರ ಡಿಸಿಪ್ಲಿನ್ಡ್ ಲೈಫ್ ಅಂತಲೇ ಹೇಳ್ಬೋದು. ವಯಸ್ಸಾದಮೇಲೂ ಅಷ್ಟೇ ಏನೋ ಅವ್ರ ಮೇಲೆ ಅವ್ರು ನೆಗ್ಲೆಕ್ಟ್ ಮಾಡೋದು ಆ ಥರ ಎಲ್ಲ ಏನೂ ಇರಲ್ಲ. ತನ್ನ ಮೇಲೆ ತನಗೆ ಇಂಟ್ರೆಸ್ಟ್ ಇರಬೇಕು, ಸೆಲ್ಫ್ ಕೇರ್ ಇರಬೇಕು. ಫಸ್ಟ್ ನಾವು ನೀಟಾಗಿ ರೆಡಿ ಆದರೆ ಇಡೀ ದಿನ ನೀವು ನೋಡಿ ಡೆಫಿನೆಟ್ಲಿ ಚೇಂಜ್ ಆಗುತ್ತೆ. ನೀಟಾಗಿ ರೆಡಿ ಆಗೋದು, ಮನೆನ ಕ್ಲೀನ್ ಮಾಡೋದು, ದೇವ್ರ ದೀಪ ಹಚ್ಚೋದು, ರಂಗೋಲಿ ಮನೆ ಮುಂದೆ ರಂಗೋಲಿ ಇರೋದು, ಸೊ ಅದೆಲ್ಲನೂ ಒಂಥರ ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಬಂದು ನಾನು ಕೆಳಗಡೆ ಬಂದಿದ್ದು ನೋಡಿ 11 ಗಂಟೆಗೆ. ಬೆಳಗ್ಗೆ ಸ್ವಲ್ಪ ಅದೇನೋ ಓಟ್ಸ್ ಇತ್ತು, ಆಮೇಲೆ ಮೂಸಲಿ ಇತ್ತು, ಡ್ರೈ ಫ್ರೂಟ್ಸು ಸ್ಮೂದಿ ಇತ್ತು, ಏನೇನೋ ತಿನ್ಕೊಂಬಿಟ್ವಿ ಆಯಿತಾ. 9 ಗಂಟೆ ಅಷ್ಟೊತ್ತಿಗೆ ಏನೇನೋ ಸಿಕ್ಕಿದ ಫ್ರೂಟ್ಸ್ ಎಲ್ಲ ತಿನ್ಕೊಂಬಿಟ್ವಿ. ಬನಾನ ಇತ್ತು ಅನಿಸುತ್ತೆ, ಅದು ಇದು ಎಲ್ಲ ತಿನ್ಕೊಂಡ್ವಿ. ನೆಕ್ಸ್ಟ್ 11 ಗಂಟೆಗೆ ಬಂದಿದ್ದೀನಿ ತಿಂಡಿ ಮಾಡೋಕ್ಕೆ. ಏಕೆಂದರೆ ನನಗೆ ಓದಿಸ್ಬೇಕು ಓದಿಸ್ಬೇಕು, ನನ್ನ ಮಗಳು ಚಿಕ್ಕ ಮಗಳು ಬಿಡಲ್ಲ, ಅವಳು ಕೆಲವು ಸತಿ ಓದೋಕ್ಕೆ ಇಂಟ್ರೆಸ್ಟ್ ಪಡಲ್ಲ. ಒಂದು ಆನ್ಸರ್ ಕಲಿತಾಳೆ, ಒಂದು 10 ನಿಮಿಷ ಅರ್ಧ ಗಂಟೆ ಬ್ರೇಕ್ ತೊಗೋತಾಳೆ. ಮುಂದೆ ಹೇಳಿದ್ದೀನಿ ನಾನು, ಮಾತಾಡಿದ್ದೀನಿ ನೋಡಿ. ಇಲ್ಲ ಕೆಲವು ಸತಿ ಯಾವ ಲೆವೆಲ್ಗೆ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾಳೆ ಅವಳು. ಟೆನ್ಷನ್ ಅನ್ನೋಕ್ಕಿಂತ ಅವಳಿಗೊಂಥರ ಕ್ಲಾಸಲ್ಲಿ ಅವ್ರ ಟೀಚರು ಅವಳಿಗೆ ಗುಡ್ ಅನ್ನಬೇಕು, ಅವಳು ಒಳ್ಳೆ ಮಾರ್ಕ್ಸ್ ತೆಗಿಬೇಕು, ಸ್ಟಾರ್ ಹಾಕಿಸ್ಕೋಬೇಕು ಅಂತ. ಮಕ್ಕಳಲ್ಲಿ ದೊಡ್ಡವ್ರು ಆಗ್ತಾ ಆಗ್ತಾ ಅವರೊಂಥರ ರಿಲ್ಯಾಕ್ಸ್ಡ್ ಮೂಡು. ದೊಡ್ಡವಳಿಗಂತೂ ನಾವು ಹೇಳಬೇಕು, ಸಾಕು ನಿಲ್ಲಿಸು, ಸ್ವಲ್ಪ ಬ್ರೇಕ್ ತಗೋ, ಬಂದು ಊಟ ಮಾಡು, ಸ್ವಲ್ಪ ಟಿವಿ ನೋಡು, ರಿಲ್ಯಾಕ್ಸ್ ಆಗು, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡು ಅಂತ ನಾನು ಹೇಳ್ತಾನೆ ಇರ್ತೀನಿ.
ಅವಳದೊಂಥರ ಲೋಕ, ಅವಳು ಅಷ್ಟೇ. ಏನೋ ಅವಳು ಔಟ್ ಆಫ್ ಔಟೇ ತೆಗಿಬೇಕು ಅಂತ ನಾವು ಇಬ್ಬರ ಮೇಲೂ ಪ್ರೆಷರ್ ಹಾಕಲ್ಲ. ಬಟ್ ನಿಮ್ಮ ಬೆಸ್ಟ್ ನೀವು ಕೊಡಿ, ನಿಮ್ಮ ಬೆಸ್ಟ್ ಹೆಂಗಾಗುತ್ತೋ ಎಫರ್ಟ್ ಆ ಥರನೇ ಮಾಡಿ ಅಂತ ನಾವು ಹೇಳ್ತಾ ಇರ್ತೀವಿ, ಯಾವಾಗಲೂ ಹೇಳ್ತಾ ಇರ್ತೀವಿ. ಯಾಕೆಂದರೆ ತುಂಬ ಕಷ್ಟಪಡೋದೂ ತಪ್ಪು, ಹಾಗಂತ ರಿಲ್ಯಾಕ್ಸ್ ಆಗೋದೂ ತಪ್ಪು, ಆಯಿತಾ? ಕಷ್ಟಪಡಬೇಕು, ಬಟ್ ಟೆನ್ಷನ್ ಮಾಡ್ಕೊಂಡೆಲ್ಲ ಕಷ್ಟಪಡೋಕೆ ಹೋಗ್ಬಾರ್ದು. ನೀವು ನಂಬಲ್ಲ, ಇರುವಂಥ ಕಾಂಪಿಟೇಟಿವ್ ಪ್ರಪಂಚದಲ್ಲಿ ಮುಂದೆ ಮಕ್ಕಳು ಯಾವ ಪೊಸಿಷನ್ಗೆ ಹೋಗ್ತಾರೋ, ಹೆಂಗೆ ಸಂಪಾದನೆ ಮಾಡ್ತಾರೋ, ಇದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೊಂಥರ ಯೋಚನೆ ಬರುತ್ತೆ. ಹಾಗಂತ ಅದನ್ನು ಎಲ್ಲ ಯೋಚನೆಗಳನ್ನ ಮಕ್ಕಳ ಮೇಲೆ ಹಾಕಕ್ಕೆ ಹೋಗಬಾರ್ದು. ನಾವು ಆ್ಯಸ್ ಎ ಪೇರೆಂಟ್ಸ್ ಅವ್ರಿಗೆ ಒಳ್ಳೆ ಗೈಡೆನ್ಸ್ ಕೊಡಬೇಕು, ಹೆಂಗೆ ಓದಬೇಕು, ಯಾವ ರೀತಿ ಟೈಮ್ ಸ್ಪೆಂಡ್ನ ಮಾಡಬೇಕು. ಇವಳು ಅಷ್ಟೇ, ಕೆಲವು ಸತಿ ಎಲ್ಲ ಟ್ಯಾಬೆಲ್ಲ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಓದೋ ಟೈಮಲ್ಲಿ ಆದಷ್ಟು ಓದು ಅಂತ. ನಾನು ಏನೇ ಇದ್ದರೂ ಕೂಡ ಈಗ ರಜದಲ್ಲಿ ನೋಡಿ ಆದಷ್ಟು ಅವರು ಎಂಜಾಯೇ ಮಾಡ್ತಿರ್ತಾರೆ, ಏನೋ ಮಾಡ್ತಿರ್ತಾರೆ. ಬಟ್ ಏನೇ ಆದರೂ ಕೂಡ ಬೈಯೋಕ್ಕೆ ಹೋಗಬಾರ್ದು. ಒಂದು ವಯಸ್ಸಿಗೆ ಬಂದಿದ ತಕ್ಷಣವೇ ಅವ್ರಿಗೆ ಒಳ್ಳೆ ರೆಸ್ಪೆಕ್ಟಿಂದನೇ ಫ್ರೆಂಡ್ಲಿಯಾಗೇ ಮಾತಾಡಬೇಕು. ಅವರಿಗೆ ಅದರಿಂದ ಏನಾದರೂ ಕೆಟ್ಟ ಪರಿಣಾಮ ಆಗ್ತಿದೆ, ಒಳ್ಳೇದು ಪರಿಣಾಮ, ಕುತ್ಕೊಂಡು ಮಾತಾಡಬೇಕು. ಏನೇ ಈಗ ಫಾರ್ ಎಕ್ಸಾಂಪಲ್ ಮಕ್ಕಳು ಅಂದರೆ ತಪ್ಪು ಮಾಡೇ ಮಾಡ್ತಾರೆ, ಸರಿನೂ ಮಾಡೇ ಮಾಡ್ತಾರೆ, ಪ್ರತಿಯೊಬ್ಬರು ಅಷ್ಟೇ. ನನ್ನ ಸ್ಟೂಡೆಂಟ್ಸೂ ಅಷ್ಟೇ. ಅವರಿಗೆ ಒಂದು ಏಜ್, ಒಂದು 7th cross ಆಗಿದ ತಕ್ಷಣ, ಈಗ ಒಂದು 6th ಅಂದ್ಕೊಳ್ಳಿ, ನಮ್ಮ ಕಾಲದಲ್ಲೆಲ್ಲ 8thವರೆಗೂ ಒಳ್ಳೆ ಅದು ಕುದುರೆಗೆ ಆ ಕಡೆ ಈ ಕಡೆ ಕಟ್ಟಿರ್ತಾರಲ್ಲ, ಅದನ್ನೇನಂತಾರೋ ಕರೆಕ್ಟಾಗಿ ಗೊತ್ತಿಲ್ಲ, ಆ ಥರ ಇದ್ವಿ. ನಮ್ಗೆ ಏನು ಪ್ರಪಂಚನೇ ಗೊತ್ತಿರಲ್ಲ. ಬಟ್ ಈಗಿನ ಕಾಲದ ಮಕ್ಕಳಿಗೆ ಯೂಟ್ಯೂಬು ಅದು ಇದು ನೋಡಿಬಿಟ್ಟು ಅವ್ರಿಗೆ ತುಂಬ ಗೊತ್ತಾಗ್ತಿರುತ್ತೆ ಲೈಫಲ್ಲಿ. ಅವ್ರಿಗೆ ಏನು ಅನಿಸುತ್ತೆ ಅಂದರೆ ಫ್ರೆಂಡ್ಸೇ ದೊಡ್ಡದು ಅಂತ ಅನಿಸ್ತಾ ಇರುತ್ತೆ. ಬಟ್ ನಾವು ಅವ್ರಿಗೆ ಫ್ರೆಂಡ್ಲಿಯಾಗಿ ಕೂರಿಸ್ಕೊಂಡು ಯಾವುದು ಕರೆಕ್ಟು ಯಾವುದು ರಾಂಗು, ಲೈಫ್ನ ಯಾವ ರೀತಿ ತೊಗೊಂಡು ಹೋಗಬೇಕು, ನಮ್ಮ ಮೈಂಡನ್ನ ಯಾವ ರೀತಿ ಡಿಸ್ಟ್ರಾಕ್ಟ್ ಆದಂಗೆ ನೋಡ್ಕೋಬೇಕು, ಆ ಥರ ಎಲ್ಲ ಹೇಳ್ತಾನೇ ಇರಬೇಕು. ಎಸ್ಪೆಷಲಿ 7ತಿಂದ ಒಂದು 12th ಸ್ಟ್ಯಾಂಡರ್ಡ್ವರೆಗೂ, ಸೆಕೆಂಡ್ PUCವರೆಗೂ ಹೇಳ್ತಾನೇ ಇರಬೇಕು, ಅವ್ರ ಜೊತೆ ಇರಲೇಬೇಕು, ಆಯಿತಾ? ನಾನು ನಮ್ಮ ಮನೇಲಿ ಎರಡು ಝೋನ್ ಆಫ್ ಮಕ್ಕಳನ್ನ ನೋಡ್ತಾ ಇರ್ತೀನಿ. ಚಿಕ್ಕ ಮಗಳು ಒಂಥರ, ಅವಳೊಂಥರ ತರಲೆ, ತುಂಬ ನಾಟಿನೆಸ್ಸು, ಅದೊಂಥರ ಝೋನು. ಅವಳನ್ನ ಹ್ಯಾಂಡ್ಲ್ ಮಾಡೋದು ನನಗೆ ಫಿಸಿಕಲಿ ಸ್ಟ್ರೈನ್ ಆಗುತ್ತೆ. ಬಟ್ ದೊಡ್ಡವಳನ್ನ ನಾವು ಮೆಂಟಲಿನೇ ಯೋಚನೆ ಮಾಡಿಕೊಂಡು ನೀಟಾಗಿ ಹ್ಯಾಂಡಲ್ ಮಾಡ್ಕೋಬೇಕಾಗತ್ತೆ. ನನಗೆ ಇನ್ಫ್ಯಾಕ್ಟ್ ನಾನು ದೊಡ್ಡವಳು ಅಷ್ಟು ಕಷ್ಟ ಕೊಡೋದೇ ಇಲ್ಲ ಅಂತಲೇ ಹೇಳ್ಬೋದು. ರಿಲ್ಯಾಕ್ಸ್ಡಾಗೇ ಇರ್ತೀನಿ ಅವಳ ವಿಷಯದಲ್ಲಿ. 99% ಅವಳು ನನ್ನ ಸೆಕೆಂಡ್ ತಾಯಿ ಅವಳು, ಅಷ್ಟು ನನ್ನ ಚೆನ್ನಾಗಿ ನೋಡ್ಕೋತಾಳೆ. ನೀವು ನಂಬ್ತಿರೋ ಬಿಡ್ತಿರೋ, ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿರ್ತೀವಲ್ವ, ಒಂದು ಸೀಟ್ ಸಿಕ್ಕಿದ್ರೆ ಅದು ಚಿನ್ನಿಗೆ, ಸೆಕೆಂಡ್ ಸೀಟ್ ಸಿಕ್ಕಿದ್ರೆ ಏನೇ ಆದರೂ ನನ್ನನ್ನೇ ಕೂರಿಸೋದು ನಾನೇ, ಆಯಿತಾ? ಎಂಥ ಎಕ್ಸಾಮ್ ಇದ್ದರೂ ಕೂಡ ನಿಂತ್ಕೊಂಡು ಓದ್ತಾ ಇರ್ತಾಳೆ ಅವಳು ಬಸ್ಸಲ್ಲಿ, ಬಟ್ ನನ್ನನ್ನೇ ಕೂರಿಸೋದು, ನೀನು ಕುತ್ಕೋ, ಮನೇಲಿ ಅಷ್ಟು ಮಾಡಿರ್ತೀಯ, ನೀನು ಕುತ್ಕೋ ಅಂತ ಅಷ್ಟು ಮೆಚೂರ್ಡಾಗಿ ನಡ್ಕೋತಾಳೆ. ಆಮೇಲೆ ಜವಾಬ್ದಾರಿ ತೊಗೊಳ್ಳೋದು, ಬ್ಯಾಗ್ಸಲ್ಲಿ ನನಗೆ ಬರೀ ನನ್ನ ಬ್ಯಾಗ್ ಮಾತ್ರ ಇಟ್ಕೊ, ನಾನು ಎತ್ಕೋತೀನಿ, ಚಿನ್ನಿನೂ ಅವಳ ಕೈ ಇಟ್ಕೊಂಡಿರ್ತಾಳೆ. ಅಷ್ಟು ಜವಾಬ್ದಾರಿ ನನಗೆ. ಅವಳು ನೋಡಿದ್ರೆ ತುಂಬ ಪ್ರೌಡ್ ಅನಿಸುತ್ತೆ. ಇನ್ಫ್ಯಾಕ್ಟ್ ಎಷ್ಟು ಗೈಡೆನ್ಸ್ ಎಲ್ಲ ಕೊಡ್ತಾ ಇರ್ತಾಳೆ, ಆಯಿತಾ? ಸೊ ಆ ಥರ ಅವಳು, ಆಯಿತಾ? ಏನೋ ಒಂದು ಸಣ್ಣ ಪುಟ್ಟ ಏನಾದ್ರು ಆ ಕಡೆ ಈ ಕಡೆ ಶಾರ್ಟ್ಸ್ ನೋಡೋದು, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ನೋಡಿದ್ರೆ ನಾನು ಒಂಥರ ಜಾಸ್ತಿ ಆರ್ಡ್ರೆಲ್ಲ ಮಾಡೋಕ್ಕೆ ಹೋಗಲ್ಲ, ಬೈಯೋಕ್ಕೆ ಹೋಗಲ್ಲ, ನಿಧಾನಕ್ಕೇ ಹೇಳ್ತೀನಿ, ನೋಡು ಇದು ಕ್ರೂಷಿಯಲ್ ಟೈಮು, ಇದು ಮಾಡು ಅಂತ. ಎಲ್ಲ ಮಕ್ಳಿಗೂ ಮೊಬೈಲು ಅಂದರೆ ಇದ್ದೇ ಇರುತ್ತೆ, ಇನ್ಫ್ಯಾಕ್ಟ್ ನಮಗೇ ಇರುತ್ತೆ. ಸೊ ಮಕ್ಳಿಗೆ ಇರಬಾರ್ದು ಅಂದರೆ ಹೇಗೆ ಅಲ್ವಾ? ಸೊ ಆ ಟೈಮಲ್ಲಿ ಸ್ವಲ್ಪ ಕಾಷಿಯಸ್ನೆಸ್ ಕೊಡ್ತಾ ಇರ್ತೀನಿ. ಏನಾದರೂ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಎಲ್ಲ ಕಂಡ್ರೆ ಅದೊಂದು ಬಿಟ್ಟರೆ ಇನ್ನೇನಿಲ್ಲ. ಇನ್ಫ್ಯಾಕ್ಟ್ ತುಂಬ ಕಡಿಮೆ ಅವಳು ನೋಡೋದು, ಅದನ್ನು ನಾನು ಬೇಡ ಅಂತ ಇರ್ತೀನಿ. ನಾನು ಏನಕ್ಕೆ ಬೇಡ ಅಂದರೆ ಎಕ್ಸಾಮ್ ಟೈಮಲ್ಲಿ ನಂಗೆ ಸ್ವಲ್ಪ ಎಷ್ಟು ಓದಿದ್ರೂ ಕಡಿಮೆನೇ ಅಲ್ವಾ, ಬೇರೆ ಮಕ್ಕಳೆಲ್ಲ ಎಷ್ಟೊಂದು ಓದ್ತಿರ್ತಾರೆ, ಅದು ಕಂಪ್ಯಾರಿಸನ್ ಅಂತ ಅಲ್ಲ ಆಯಿತಾ, ಅವರು ಆ ಥರ ಓದ್ತಿದ್ದಾರೆ ನಾವು ಈ ಥರ ಓದ್ತಾ ಇರಬೇಕು ಅಂತಲ್ಲ. ಬಟ್ ಲೈಫ್ ಇರೋದೇ ಕಾಂಪಿಟೇಷನ್, ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಆಗದೇ ಇರಲಿ, ಅದನ್ನು ನಾವು ಅಕ್ಸೆಪ್ಟ್ ಮಾಡಿಕೊಂಡು ಒಬ್ಬರಿಂದ ಕಲಿಯೋದ್ರಲ್ಲಿ ತಪ್ಪೇನಿಲ್ಲ. ಈಗ ನಾವು ಎಷ್ಟೋ ಜನರ ಜೊತೆ ನೋಡ್ತಾ ಇರ್ತೀವಿ, ಬೆರೀತಾ ಇರ್ತೀವಿ, ಅವರಲ್ಲಿ ಏನೋ ಒಳ್ಳೇದಿದೆ ಅಂದರೆ ನಾವು ಕಲಿಯೋದೇನು ತಪ್ಪಿರಲ್ಲ ಅಲ್ವಾ. ಸೊ ನಾನು ಅದಕ್ಕೆ ಅವ್ರ ಕ್ಲಾಸ್ಮೇಟ್ಸ್ದೇ ಎಕ್ಸಾಂಪಲ್ ಕೊಡ್ತಿರ್ತೀನಿ, ನೀನು ನೋಡು ಅವ್ರ ಜೊತೆ ಫುಲ್ ಏನೋ ಸ್ಟ್ರೆಸ್ ಮಾಡ್ಕೊಂಡು ಕಾಂಪೀಟ್ ಮಾಡುವಂತಲ್ಲ ಅಥವಾ ಏನೋ ಟೆನ್ಷನ್ ಮಾಡ್ಕೋವಂತಲ್ಲ, ಬಟ್ ನೋಡು ಟ್ರೈ ಮಾಡು ಆದಷ್ಟು ಒಳ್ಳೆ ರೀಸ್ ಮಾಡೋಕ್ಕೆ ಅಂತ. ಸೊ ಅವಳು 90ಸೇ ತೆಗಿತಾಳೆ, ಒಳ್ಳೆ ಪರ್ಸೆಂಟೇಜ್ ತೆಗಿತಾಳೆ, ಬಟ್ ಎಷ್ಟು ತೆಗೆದ್ರೂ ಕಡಿಮೆನೇ ಅಲ್ವಾ. ಅದಕ್ಕೆ ನಾನು ಹೇಳ್ತಾನೆ ಇರ್ತೀನಿ, ಆದಷ್ಟು ಟೈಮ್ ಸ್ಪೆಂಡ್ ಮಾಡು, ನಾಲೆಡ್ಜ್ನ ಗೇನ್ ಮಾಡು, ಬೈ ಹಾರ್ಟ್ ಮಾಡೋಕ್ಕೆ ಹೋಗಬೇಡ, ಮೆಮೊರಿನ ಹೆಂಗೆ ಇಂಪ್ರೂವ್ ಮಾಡ್ಕೊಳ್ಳೋದು ಈ ಥರದ್ದೆಲ್ಲ ಹೇಳ್ತಾನೆ ಇರ್ತೀನಿ. ಇನ್ಫ್ಯಾಕ್ಟ್ ನಾನು ಆ ಫೇಸ್ನ ನೋಡಿದ್ದೀನಿ, ಓದಿದ್ದೆಲ್ಲ ಮರ್ತೋಗುತ್ತೆ, ಓದೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ, ಓದೋಕ್ಕೆ ಕೂತ್ಕೊಂಡಾಗ ನಿದ್ದೆ ಬರ್ತಾ ಇರುತ್ತೆ. ನನ್ನದೇ ಅನುಭವ ಹೇಳ್ತಾ ಇರ್ತೀನಿ ಅವಳಿಗೆ. ಆಮೇಲೆ ಈಸಿ ಅಲ್ಲಿ ಆಗಿರಲಿಲ್ಲ ಆ್ಯಕ್ಚುಲಿ. ಇನ್ನೊಂದು ವ್ಲಾಗ್ ಮಾಡ್ತೀನಿ, ಎಷ್ಟು ಜನ ನನ್ನ ಎಜುಕೇಷ್ನಲ್ ಜರ್ನಿ ಬಗ್ಗೆ ಕೇಳ್ತಾ ಇದ್ದೀರಾ. ನಾನು ಎಷ್ಟು ಡಲ್ ಸ್ಟೂಡೆಂಟ್ ಆಗಿದ್ದೆ ಗೊತ್ತಾ, ಫೇಲ್ ಆಗ್ತಿದ್ದಿದ್ದವಳು ನಾನು. 75ಕ್ಕೆ 1, 2 ಆ ಥರ ತೆಗಿತಾ ಇದ್ದವಳು ನಾನು. 100ಕ್ಕೆ 100 ಕೆಮಿಸ್ಟ್ರಿಲಿ, ಬಯಾಲಜಿಲಿ, ಎಲ್ಲದರಲ್ಲೂ 100ಕ್ಕೆ 100, 99, 98 ಈ ಥರ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಸೊ ಆ ಸ್ಟೋರಿ ಅಂತೂ ತುಂಬ ಚೆನ್ನಾಗಿದೆ ಗೊತ್ತಾ, ಒಂಥರ ತುಂಬ ಇಂಟ್ರೆಸ್ಟಿಂಗ್. ನನ್ನ ಸ್ಟೋರಿ ನನಗೇ ಒಂಥರ ಖುಷಿಯಾಗುತ್ತೆ. ನಾನು ಇನ್ಫ್ಯಾಕ್ಟ್ ನಾನಿಗೂ ಹೇಳ್ತಾ ಇದ್ದೆ, ನಾನಿ ಅವತ್ತಂತೂ ಲಿಟ್ರಲಿ ಅತ್ತೇ ಬಿಟ್ಟಿದ್ಲು ಒಂದು ಸತಿ ಗೊತ್ತಾ. ಸೆವೆಂತಲ್ಲಿ, ಅವಳಿಗೆ 8th standard, ಸೆವೆಂತಲ್ಲಿ ಏನೋ ಆಯಿತಾ, ಕೂತ್ಕೊಂಡು ಸುಮ್ಮನೆ ಹೀಗೆ ಮಾತಾಡ್ತಾ ಇದ್ಲು. ಅವಳು ತುಂಬ ಆಟ ಆಡ್ತಿದ್ಲು, ಓದ್ತಾ ಇರಲಿಲ್ಲ. ಆವತ್ತು ಕೂತ್ಕೊಂಡು ಹೇಳಿದೆ ನನ್ನ ಸ್ಟೋರಿ, ನಮ್ಮ ಮನೇಲಿ ಎಷ್ಟು ಕಷ್ಟ ಇತ್ತು, ಇನ್ಫ್ಯಾಕ್ಟ್ ಒಂದು ಕಾಲದಲ್ಲಂತೂ ನಾವು ಊಟಕ್ಕೂ ಕಷ್ಟಪಡ್ತಿದ್ವಿ, ಪ್ರತಿಯೊಂದು ಆಯಿತಾ. ನಾವು ಅದಕ್ಕೆ ಹೇಳೋದು ಮಕ್ಕಳಿಗೆ ಕಷ್ಟ ಸುಖ ಎಲ್ಲ ತೋರಿಸ್ಬೇಕು ಅಂತ. ನೀವು ಹೇಳ್ತೀರಲ್ವ ಎಷ್ಟು ಸಕ್ಸಸ್ ಕಂಡಿದ್ದೀರ ನೀವು ಹಾಗೆ ಹೀಗೆ ಅಂತ, ಬಟ್ ನಾನು ಯಾವಾಗಲೂ ಡೌನ್ ಟು ಅರ್ತ್ ಇರೋದು ಅದಕ್ಕೇ. ನಾವು ಆ ಕಷ್ಟದಿಂದ ಬಂದುಬಿಟ್ರೆ ವರ್ಸ್ಟ್ ಫೇಸ್ ನೋಡಿರ್ತೀವಿ ಲೈಫಲ್ಲಿ, ಆಗ ನಮಗೆ ಗೊತ್ತಾಗುತ್ತೆ ಎಷ್ಟೇ ಸುಖ ಬಂದರೂ ಕೂಡ ನಮ್ಮ ಬೇರನ್ನ ಮರಿಬಾರ್ದು ಅಂತ ಅವತ್ತು ಗೊತ್ತಾಗುತ್ತೆ. ಸೊ ಆ ರೀತಿ ನಾನು ಯಾವಾಗನ ನಿಮ್ಮ ಜೊತೆ ಡೆಫಿನೆಟ್ಲಿ ಡೈರೆಕ್ಟಾಗಿ ಮಾತಾಡಿಕೊಂಡು ಶೇರ್ ಮಾಡ್ತೀನಿ, ಇಲ್ಲಾಂದರೆ ಈ ರೀತಿಯೇ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ ಆಯಿತಾ. ಏನೇನಾಯಿತು, ಎಷ್ಟು ಕಷ್ಟಪಟ್ಟಿದ್ದು, ಹೆಂಗೆ ಚೇಂಜ್ ಆಯಿತು, ಯಾರು ನನ್ನನ್ನು ಚೇಂಜ್ ಮಾಡಿದ್ದಿದ್ದು ಅಂತ ಎಷ್ಟೋ ಡ್ರಾಸ್ಟಿಕ್ ಚೇಂಜ್ ಆಯಿತು ಅಂದರೆ ಒಂದೇ ಒಂದು ಕಾರಣದಿಂದ ನಾನು ಚೇಂಜ್ ಆಗಿದ್ದಿದ್ದು ಆಯಿತಾ. ಆ ಥರ ನನ್ನ ಮಗಳಿಗೆ ಹೇಳ್ತಾಯಿದ್ರೆ ಅವಳಂತೂ ಇಡೀ ದಿನ ತುಂಬ ಬೇಜಾರು ಮಾಡ್ಕೊಂಬಿಟ್ಲು, ನೀನು ಇಷ್ಟು ಕಷ್ಟಪಟ್ಟಿದ್ಯಾ ಲೈಫಲ್ಲಿ, ನಾನು ನೋಡಿದ್ರೆ ಇಷ್ಟು ಸುಖದಲ್ಲಿ ಬೆಳೀತಾ ಇದ್ದೀನಿ ಆಯ್ತಮ್ಮ. ಅವತ್ತಿಂದ ಗೊತ್ತಾ ಇವತ್ತಿನವರೆಗೂ ನನಗೇನೋ ಅವಳಿಗೆ ಬುದ್ಧಿವಾದ ಹೇಳಬೇಕು ಆ ಥರ ಎಲ್ಲ ಸಿಚುವೇಶನ್ಸೇ ಬಂದಿಲ್ಲ. ಕುತ್ಕೊಂಡು ಅವಳೇ ಓದ್ತಾಳೆ. ಇನ್ಫ್ಯಾಕ್ಟ್ ಇವತ್ತಂತೂ ಒಂದು 14-15 ಅವರ್ ಓದಿದ್ದಾಳೆ ಅನ್ಬೋದು ಸಂಡೇ. ಈ ಚಿಕ್ಕವಳಂತೂ ಎಲ್ಲ ಸೇರಿಸಿದ್ರೆ ಒಂದು 10 ಅವರ್ ಓದಿದ್ದಾಳೆ ಅನ್ಬೋದು. ಆಟಾಡಿಕೊಂಡು ಮಾಡಿಕೊಂಡು ಬ್ರೇಕ್ಸ್ ತೊಗೊಂಡು ಒಂದು 10 ಅವರ್ಸು ಓದಿದ್ದಾಳೆ ಅನ್ಬೋದು. ಸೊ ಆ ಥರ ಮಕ್ಕಳು ಇಬ್ಬರೂ ಅಷ್ಟು ಟೆನ್ಷನ್ನು ಕೊಡಲ್ಲ, ಹಾಗಂತ ರಿಲ್ಯಾಕ್ಸಾಗಿ ಇದ್ದೀವಿ ಅಂತಲ್ಲ, ನಾರ್ಮಲ್. ಸೊ ಚಿಕ್ಕವಳು ಸ್ವಲ್ಪ ಮನೆ ತರಲೆ ಮಾಡೋದು, ಗಲೀಜು ಮಾಡೋದು ಎಲ್ಲ ಮಾಡೇ ಮಾಡ್ತಾಳೆ. ಬಟ್ ಅದನ್ನೆಲ್ಲ ಮಾಡಬಾರ್ದು ಅನ್ನೋ ಯಾವ ರೈಟ್ಸು ಇಲ್ಲ ಅವರಿಗೆ. ಅವರ ಚೈಲ್ಡ್ಹುಡ್ನ ಎಂಜಾಯ್ ಮಾಡೋಕ್ಕೆ ಎಲ್ಲ ರೈಟ್ಸು ಇರುತ್ತೆ. ಸೊ ನಾವು ಅದಕ್ಕೆ ಫ್ರೀಡಮ್ ಕೊಡಬೇಕು. ಬಟ್ ಅದೇ ಜೊತೆಗೆ ನಾನು ಅವಳಿಗೆ ಸ್ವಲ್ಪ ಡಿಸಿಪ್ಲಿನು ಹೇಳ್ಕೊಡ್ತಾ ಇರ್ತೀನಿ. ಏನಾದರೂ ಈಗ ನೋಡಿ, ಹೊಸ ಮನೆ ಕಟ್ಟಿದ್ದೀವಿ, ಎಷ್ಟು ಕಷ್ಟಪಟ್ಟು ಎಲ್ಲ ಕಟ್ಟಿರೋದು. ನಮ್ಮ ಮನೆಯವರಂತೂ ಒಂದೊಂದು ಮೂಲೆನೂ ನೀಟಾಗಿ ಕಟ್ಟಿರೋದು. ಈಗ ಏನೋ ಪೆನ್ಸಿಲ್ ತೊಗೊಂಡು ಗೀಚೋದು ಅಂಥದ್ದೆಲ್ಲ ಹೇಳ್ಕೊಡ್ಬಾರ್ದು. ಅವ್ರು ಮಾಡ್ತಾಯಿದ್ರು ಕೂಡ ಅದು ಅವ್ರ ಚೈಲ್ಡ್ಹುಡ್ಡು ಅಂತ ಬಿಡೋಕ್ಕೆ ಹೋಗಬಾರ್ದು. ಯಾವಾಗ ಎಲ್ಲಿ ಎಷ್ಟು ಕಟ್ನಿಟ್ಟು ಮಾಡಬೇಕು, ಯಾವಾಗ ಫ್ರೀಡಮ್ ಕೊಡಬೇಕು ಅಂತ ನಮಗೆ ಗೊತ್ತಿರಬೇಕು. ಅವರಿಗೆ ಬುದ್ಧಿವಾದ ಹೇಳೋ ಟೈಮಲ್ಲಿ ಬುದ್ಧಿವಾದನೂ ಹೇಳಬೇಕು. ನೀವು ಸ್ಟ್ರಿಕ್ಟೂ ಇರೋಕ್ಕೆ ಹೋಗಬಾರ್ದು, ಹಾಗಂತ ತುಂಬ ಫ್ರೆಂಡ್ಲಿನೂ ಇರೋಕ್ಕೆ ಹೋಗಬಾರ್ದು. ಸೊ it depends ಮಕ್ಕಳು ಯಾವ ರೀತಿ ಇರ್ತಾರೆ, ನಾವು ಅವ್ರ ಜೊತೆ ಹೆಂಗೆ ಬೆಳೆದ್ರೆ ಅವರು ಸ್ವಲ್ಪ ತಿದ್ಕೋತಾರೆ, ಆ ಥರ ಎಲ್ಲ. ಸೊ ನೆಕ್ಸ್ಟ್ ಇವತ್ತು ಸ್ವಲ್ಪ ಇದೇನು ಗೊತ್ತಾ, ಇದು ಕರ್ಬೇವಿನ ಸೊಪ್ಪಿನ ಅನ್ನ ಅಂತ ಮಾಡಿದ್ದೆ ಆಯಿತಾ. ಏನೋ ಒಂದು ಸ್ವಲ್ಪ ಪುಳಿಯೋಗರೆ ಪೌಡ್ರು ಮಿಕ್ಕಿತ್ತು, ಸ್ವಲ್ಪ ಇದೇನದು ಕರ್ಬೇವಿನ ಸೊಪ್ಪಿಂದು ಚಟ್ನಿ ಪುಡಿ ಮಿಕ್ಕಿತ್ತು, ಅದನ್ನೆಲ್ಲ ಹಾಕಿ ಏನೋ ಮಾಡಿದೆ. ನನಗೆ ಅಡುಗೆ ಮಾಡೋಕ್ಕೆ ಮೂಡೇ ಇರಲಿಲ್ಲ. ಆಮೇಲೆ ಒಳಗಡೆ ಒಂಥರ ಗಿಲ್ಟ್ ಕಾಣ್ತಿತ್ತು, ಹೆಂಗಪ್ಪ ಇವರಿಗೆ ಅದೇನು ಅದರಲ್ಲಿ ಏನಿಲ್ಲಲ್ಲ, ಕಡಲೆ ಬೀಜ ಬಿಟ್ಟರೆ ಇನ್ನೇನೂ ಇಲ್ಲ, ಕಾರ್ಬೋಹೈಡ್ರೇಟ್ ಸ್ವಲ್ಪ ಇದೆ, ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಇತ್ತು, ಮತ್ತು ಒಣದ್ರಾಕ್ಷಿ ಇತ್ತು, ಆ್ಯಪಲ್ ಇತ್ತು, ಅದ್ರ ಜೊತೆ ಎಲ್ಲ ಕಟ್ ಮಾಡಿ ಕೊಟ್ಟಿದ್ದಾಯಿತು. ಮಕ್ಕಳು ಏನೂ ಬೇಡಮ್ಮ ನಮಗೆ ತಿನ್ನಬೇಕು ಅಂತಲೇ ಅದು ಸ್ಮೂದಿ ಕುಡ್ತಿದ್ರು. ಸ್ಮೂದಿ ಹೆವಿ ಇತ್ತು, ಓಟ್ಸ್ದು ಸ್ಮೂದಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಕೊಟ್ಟಿದ್ನಲ್ಲ. ಸೊ ಓದಬೇಕಾದ್ರೆ ಸ್ವಲ್ಪ ಅನಿಸ್ತಾ ಇರುತ್ತೆ ನನಗೆ, ಹೇಳ್ಕೊಟ್ಟು ಹೇಳ್ಕೊಟ್ಟೇ ಹಶ್ವಾದಂಗೆ ಆಗೋಗಿತ್ತು. ಅದಕ್ಕೆ ಬ್ರೇಕ್ ತೊಗೊಂಡಂಗೆ ಆಗುತ್ತೆ ಅಂತ 11 ಗಂಟೆ ಕೆಳಗಡೆ ಬಂದು ಆಮೇಲೆ ಮಾಡಿದ್ದಾಯ್ತು ಆಯಿತಾ. ಅದೊಂಥರ ಬ್ಯಾಲೆನ್ಸ್ಡ್ ಆಯಿತು, ಆಗೊಂಥರ ಸಮಾಧಾನ ಆಯಿತು. ಓಕೆ, ಡ್ರೈ ಫ್ರೂಟ್ಸ್ ಇದೆ, ಆ್ಯಪಲ್ ಇದೆ, ಜೊತೆಗೆ ಇಂಥದ್ದು ಏನೋ ಒಂದು ಮಾಡಿಕೊಟ್ಟಿದ್ದಾಯಿತು, ಹೊಟ್ಟೆ ತುಂಬ್ದಂಗೆ ಆಯಿತು. ಆಮೇಲೆ ತಿನ್ನೋಬೇಕಾದ್ರೂ ಅಷ್ಟೇ, ಈಗಂತೂ ಸ್ವಲ್ಪ ಒಂದು ವಾರದಿಂದ ತುಂಬ ಹೆಲ್ತ್ ಬಗ್ಗೆ ಗಮನ ಕೊಡ್ತಾಯಿದ್ದೀನಿ. ಕೂದಲಂತೂ ಎಷ್ಟು ಉದ್ರದ್ದು ಕಡಿಮೆ ಆಗಿದೆ ಅಂದರೆ, ನಾನು ನೆಕ್ಸ್ಟ್ ಅದನ್ನು ವ್ಲಾಗಲ್ಲಿ ತೋರಿಸ್ತೀನಿ ಆಯಿತಾ. ತುಂಬ ಕಡಿಮೆ ಆಗಿದೆ. ಒಂದು ಡಯೆಟ್ಟು, ಇನ್ನೊಂದು ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ ಆಯಿತಾ, ನಾನು ಏನು ಅಂತ ತೋರಿಸ್ಬಿಟ್ಟು ಹೇಳ್ತೀನಿ ಅದಕ್ಕೆ ಇದು ಕಡಿಮೆ ಆಯಿತು ಅಂತ. ನನಗೊಂಥರ ಖುಷಿ ಆಯಿತಾ. ನನಗೆ ಬಂದಿದ್ದು ಒಂದು ವಾರಕ್ಕೆ ಎಷ್ಟು ಕೂದಲು ಉದುರ್ತಾ ಇತ್ತು ಅಂದರೆ ಉದುರಿ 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 ಎಷ್ಟೊಂದು. ನಾನೊಂದು ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ ಆಯಿತಾ, ಕೂದಲೆಲ್ಲ ಕೊಟ್ಬಿಟ್ಟು. ನೀವು ಯೋಚನೆ ಮಾಡಿ ಎಷ್ಟು ಉದುರೋಗಿತ್ತು ಅಂತ. ಅದು ಇಲ್ಲಿ ನಮ್ಮ ಮನೆ ಹತ್ರ ಬರ್ತಾರೆ ಸ್ಟೀಲ್ ಪಾತ್ರೆ ಮಾರೋರು, ಕೂದಲು ಕೊಟ್ಟರೆ ಸ್ಟೀಲ್ ಪಾತ್ರೆ ಕೊಡ್ತಾರೆ. ಆ ಹಿಂದಿನ ಕಾಲದಲ್ಲೆಲ್ಲ ಇತ್ತು. ನಾನು ಇನ್ಫ್ಯಾಕ್ಟ್ ಬಿಸಾಕ್ತಾ ಇದ್ದೆ. ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಮತ್ತು ನಮ್ಮ ಅಮ್ಮವರೆಲ್ಲ ಹೇಳಿದ್ದಿದ್ದು ಬಿಸಾಕಬೇಡ, ಅದು ಹಾಗೆ ಇಟ್ಟಿರು. ಆಮೇಲೆ ನಮ್ಮ ಮನೆಯವ್ರು ಹೇಳಿದ್ರು, ನಾನು ಎಷ್ಟು ಸತಿ ನೋಡಿದ್ದೀನಿ ಇಲ್ಲಿ ಬರ್ತಾರೆ ಮಾರೋರು, ಅವ್ರಿಗೆ ಕೊಡು ಅಂತ ಅಂದಿದ್ದು. ನನಗೆ ಕೂದಲು ಹೋಗ್ತಾ ಇದೆ ಅಂತ ಬೇಜಾರು. ನಮ್ಮ ಹಸ್ಬೆಂಡಿಗೆ ಹೇಳಿದ್ರೆ ನೋಡಿರಿ ಎಷ್ಟೊಂದು ಕೂದಲು ಹೋಗ್ತಾ ಇದೆ ಅಂದರೆ ಅವ್ರು ಆಡ್ಕೋತಾ ಇದ್ದರೆ, ಹೋಗ್ಲಿ ಬಿಡು ಸ್ಟೀಲ್ ಸಾಮಾನು ಬರುತ್ತೆ ಅಂತ. ನನಗೆ ಸಂಕಟ ಇಲ್ಲಿ ಈ ವಯಸ್ಸಲ್ಲಿ ಏನು ಕೂದಲೆಲ್ಲ, ಇನ್ನು ವಯಸ್ಸಾದಮೇಲೆ ಏನೋ ಬಾಲ್ಡಾದರೆ ಏನೋ ಮುಂದೆ ಎಲ್ಲ ಕೂದಲು ಹೋದರೆ ಪರವಾಗಿಲ್ಲ, ಇನ್ನು ಈ ವಯಸ್ಸಿಗೆ ಮುಂದೆ ಎಲ್ಲ ಕೂದಲು ಉದ್ರೋಗ್ಬಿಟ್ರೆ ಹೆಂಗಪ್ಪ ಅಂತ ಸಿಕ್ಕಾಪಟ್ಟೆ ಯೋಚನೆ ಆಗೋಗಿತ್ತು. ಆಮೇಲೆ ಈಗ ನಿಜವಾಗ್ಲೂ ತುಂಬ ಕಡಿಮೆ ಆಗಿದೆ ಅಂತಲ್ಲ, ಒಂದು ಲೆವೆಲಿಗೆ ಒಂದು ಹೋಪ್ ಬಂದಿದೆ, ಹೌದಪ್ಪ ಉದ್ರೋದು ಕಡಿಮೆ ಆಗಿದೆ ಅಂತ. ಎಷ್ಟು ರಿಲ್ಯಾಕ್ಸು ಅಂದರೆ ಆಮೇಲೆ ಅನ್ನಿಸ್ತಾಯಿತ್ತು, ಅಯ್ಯಪ್ಪ ಹೆಂಗೆ ನನಗೆ ಇನ್ಫ್ಯಾಕ್ಟ್ ತುಂಬ ಯೋಚನೆ ಮಾಡ್ತಿದ್ದೆ ಎಷ್ಟೊಂದು ಉದುರ್ತಾ ಇದೆ ಅಲ್ಲ. ಸರಿ, main reason, one of the reason ಇದು ಕರ್ಬೇವಿನ ಸೊಪ್ಪನ್ನ ನಾನು ತುಂಬ ಉಪಯೋಗಿಸ್ತಾ ಇದ್ದೀನಿ. ಆಮೇಲೆ ಡಿಟಾಕ್ಸ್ ಡ್ರಿಂಕ್ ತೋರಿಸಿದ್ನಲ್ಲ, ನೀವು ಏನೇ ಆಗಲಿ ಆಯಿತಾ, ವಿಟಮಿನ್ ಸಿ ಅದು ಆಮ್ಲ ಅಂತೂ ದಿನಕ್ಕೆ ಒಂದು ಸತಿ ಅಂತೂ ಕುಡೀರೇ ಕುಡೀರಿ. ನಿಮಗೆ ಕಷ್ಟ ಆಗ್ತಿದೆ ಅಂದರೆ 2 ದಿನಕ್ಕೆ ಒಂದು ಸತಿ ಒಂದು 1/4 kg ಬೆಟ್ಟದ ನಲ್ಲಿಕಾಯಿನ ತೊಗೊಂಬನ್ನಿ. ಜೊತೆಗೆ ಅದಕ್ಕೆ ಕರ್ಬೇವಿನ ಸೊಪ್ಪು, ಶುಂಠಿ. ಒಂದು ವಾರ ಇದನ್ನೇ ಟ್ರೈ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನ್ನ ಬಾಡಿಗೆ ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಹೊಟ್ಟೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾಯಿದೆ ಅಂದರೆ ನನಗೆ ಗೊತ್ತಾಗುತ್ತೆ, ವಾಶ್ರೂಮ್ ಹೋಗಿ ಬಂದಿದ ತಕ್ಷಣ ಹೊಟ್ಟೆ ಎಲ್ಲ ಕ್ಲೀನಾಗಿರೋದು ಎಷ್ಟು ಇಂಪಾರ್ಟೆಂಟ್ ಗೊತ್ತಾ. ಹೊಟ್ಟೆ ಸ್ವಲ್ಪ ಕೆಟ್ಟೋಗಿದೆ ಅಂದ್ರೂ ತಲೆ ಓಡಲ್ಲ, ಒಂಥರ ಮೈ ಜಿಡ್ಡಾದಂಗೆ ಆಗಿರುತ್ತೆ, ಹೊಟ್ಟೆ ಭಾರ ಅನಿಸ್ತಾ ಇರುತ್ತೆ, ಕೆಲಸ ಮಾಡಬೇಕು ಅಂತ ಅನಿಸಲ್ಲ. ಸೊ ಒಂದಕ್ಕೊಂದು ತುಂಬ ಲಿಂಕ್ ಆಗಿರುತ್ತೆ. ನೆಕ್ಸ್ಟು ಇಡ್ಲಿಗೆ ನೆನೆಸ್ತಾ ಇದ್ದೀನಿ. ಈ ವಾರ ಎಲ್ಲ ಯಾವ್ದ್ಯಾವ್ದು ಈಸಿ ಆಗುತ್ತೋ ಅದೇ ಇಡ್ಲಿಗಳು, ದೋಸೆ ಚಪಾತಿ ಎಲ್ಲ ಇಲ್ಲಪ್ಪ, ನಿಂತ್ಕೊಂಡು ಮಾಡ್ಕೊಳ್ಳೋ ಅಂಥ ಯಾವ ಪರಿಸ್ಥಿತಿನೂ ಇಲ್ಲ. ಇಲ್ಲಿ ನೆಕ್ಸ್ಟು ಓದಿಸ್ತಾ ಇದ್ದೀನಿ. ಅಲ್ಲಿ ನೆನೆಸ್ಬೇಕು, ಇಲ್ಲಿ ತೊಳಿಬೇಕು, ಇಲ್ಲಿ ಅಡುಗೆ ಮಾಡಬೇಕು, ಇಲ್ಲಿ ಬಂದು ಓದಿಸ್ಬೇಕು. ಅದು ಇದು ಮೇಲೆ ಬೇರೆ, ಇದು ಕೆಳಗಡೆ ಬೇರೆ, ಹತ್ತು ಇಳಿದು ಹತ್ತು ಇಳಿದು ಒಂಥರ ಖುಷಿ. ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ, ಸ್ವಲ್ಪ ಫಿಟ್ ಆಗ್ತೀನಿ, ಕ್ಯಾಲ್ರೀಸ್ ಬರ್ನ್ ಆಗುತ್ತೆ ಅಂತ. ಇನ್ನೊಂದು ಇಷ್ಟೊಂದೆಲ್ಲ ಸ್ಟ್ರೈನ್ ಆಗ್ತಿರುತ್ತಲ್ಲ, ಬೆನ್ನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಪರವಾಗಿಲ್ಲಪ್ಪ ಇವ್ರಿಗೆ ಒಂದು ವಾರ ಅಷ್ಟು, ಒಂದು ವಾರನೂ ಇಲ್ಲ ಫ್ರೆಂಡ್ಸ್, 5 ದಿನ, 5 ದಿನ ಕಷ್ಟಪಟ್ಬಿಟ್ರೆ ಒಂದು 15 ದಿನ ನೋಡಿ ಚೆನ್ನಾಗಿ ರಿಲ್ಯಾಕ್ಸ್ ಮಾಡ್ಕೋಬೋದು. ನಾನು ಮತ್ತೆ ಹೇಳ್ತಾ ಇದ್ದೀನಲ್ಲ, ಎಷ್ಟೊಂದೆಲ್ಲ ನಾನು ಸರ್ಕಸ್ ಮಾಡ್ತಿರೋದು ಮಾರ್ಕ್ಸ್ ಬರಲಿ ಅಂತ ಡೆಫಿನೆಟ್ಲಿ ಅಲ್ಲ. ನೀವೂ ಅಷ್ಟೇ ಮಾರ್ಕ್ಸ್ ಬರಲಿ ಅಂತ ಡೆಫಿನೆಟ್ಲಿ ಅಲ್ಲ. ನಾನೀಗೊಂದು 8-10 ಅವರ್ಸ್ ಓದಿಸಿದ್ರು ಕೂಡ ಅದನ್ನು ಎಂಜಾಯ್ ಮಾಡಿಸ್ಕೊಂಡು, ನಗಿಸ್ಕೊಂಡು, ಏನೋ ಒಂದು ಟ್ರಿಕ್ಸ್ನ ಹೇಳ್ಕೊಂಡು, ಆಮೇಲೆ ಅವ್ರಿಗೆ ಶಾರ್ಟ್ಕಟ್ನ ಹೇಳ್ಕೊಟ್ಟು ಹೆಂಗೆ ನೆನ್ಪಿಟ್ಕೋಬೇಕು ಅದಕ್ಕೆ ಹೇಳ್ಕೊಡ್ತೀನಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೋತೀನಿ ನಾನು. ಪಟ ಪಟ ಬೈ ಹಾರ್ಟ್ ಮಾಡಿಸಿದ್ರೆ ಒಂದು 4 ಅವರಲ್ಲಿ ಕಲ್ತ್ಕೊಂಡ್ಬಿಡ್ತಾರೆ ಮಕ್ಕಳು, ಬೇಗನೂ ಮರ್ತು ಬಿಡ್ತಾರೆ.
ಅದಕ್ಕೆ ಅದನ್ನು ರೋಟ್ ಲರ್ನಿಂಗ್ ಅಂತಾರಲ್ಲ, ಬೈ ಹಾರ್ಟ್ ಮಾಡಿಸೋದು, ಅಂಥದ್ದಕ್ಕೆಲ್ಲ ನೀವು ಆಸ್ಪದ ಕೊಡಬೇಡಿ. ಅವ್ರಿಗೆ ಅರ್ಥ ಮಾಡಿಸಿ. ಒಂದು 50ಕ್ಕೆ 20 ತೆಗೆದ್ರೂ ಪರವಾಗಿಲ್ಲ, ಅವ್ರಿಗೆ ಅರ್ಥ ಮಾಡಿಸ್ಬೇಕು. ಈಗ ನಾನು ಇಂಗ್ಲೀಷ್ ಇತ್ತು, ಮಂಡೇ ಇಂಗ್ಲೀಷ್ ಇತ್ತು.
ಹಲೋ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇದೆ, ಓದಿಸ್ತಾ ಇದ್ದೀನಿ. ನಾಳೆ ಮ್ಯಾಥ್ಸು, ನಾಳೆ ಮಂಡೇ ಇಂಗ್ಲೀಷ್ ಪೇಪರ್ ಇದೆ. ಆಮೇಲೆ
ಮ್ಯಾಥ್ಸ್ ಕಾದ maths Thursday.
Tuesday.
Tuesday.
Tuesday time table ಇಲ್ಲೇ ಅಂಟಿಸ್ಕೊಂಡ್ಬಿಟ್ಟಿದ್ದೀನಿ. ಸೊ ಕಣ್ಣಿಗೆ ಕಾಣ್ತಾ ಇದ್ದರೆ ಕ್ಲಾರಿಟಿ ಇರುತ್ತೆ, ಹೆಂಗೆ ಹೆಂಗೆ ಪ್ಲ್ಯಾನ್ ಮಾಡಿಸ್ಕೊಂಡು ಓದಿಸ್ಕೋಬೇಕು ಅಂತ.
ಹಿಂದಿ ಫ್ರೈಡೇ ಇರೋದು.
ಹಿಂದಿ ಫ್ರೈಡೇ ಇರೋದು. Last Friday exams, full relaxation. ಈಗ ತಾನೇ ತಿಂಡಿ ಮುಗಿಸ್ಕೊಂಬಂದ್ವಿ. ಈಗ ಮೇಲೇ ಹತ್ತು ಬಂದು ಈಗ ಹಾಲೆಲ್ಲ ತಂದಿದ್ದೀನಿ. ಅದು ತಣ್ಣಗಾದ್ಮೇಲೆ ಬ್ರೇಕ್ ಕೊಡ್ತೀನಲ್ವ, ಆಗ ಕುಡಿಸ್ತೀನಿ. ತುಂಬ ಟೈಮ್ ಮ್ಯಾನೇಜ್ಮೆಂಟ್ ಬೇಕು. ಪರ್ಫೆಕ್ಟಾಗಿ ಓದಿಸ್ಬೇಕು ಅಂದರೆ ಪದೇ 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 ರಿವೈಸ್ ಮಾಡಿಸ್ತಾನೇ ಇರಬೇಕು. ಸ್ಪೆಲ್ಲಿಂಗ್ಸು, ಸೆಂಟೆನ್ಸು, ಅದು ಡಿಫಿಕಲ್ಟ್ ಸ್ಪೆಲ್ಲಿಂಗ್ಸ್ ಎಲ್ಲ ಇಲ್ಲಿ ಒಂದು ಬೋರ್ಡ್ ಇಟ್ಕೊಂಡ್ಬಿಟ್ಟಿದ್ದೀನಿ, ಅಲ್ಲಿ ಬರೀತಾ ಇರ್ತೀನಿ, ರಿವೈಸ್ ಆಗ್ತಾ ಇರುತ್ತೆ. ಅಲ್ಲಿ ಇನ್ನೊಂದು ರೂಮಲ್ಲಿ ದೊಡ್ಡ ಮಗಳು ಓದ್ತಾ ಇದ್ದಾಳೆ. ಹಸ್ಬೆಂಡ್ ಏನೋ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ.
ಅಲ್ಲಿದ್ದಾರೆ ನೋಡು.
ಏ ನೋಡಿ.
ಆ?
ನೋಡಿ.
ನೋಡಿ.
ಅಕ್ಕ.
ಅಕ್ಕ.
ಹಾಂ.
ಅಕ್ಕ.
ಅಲ್ಲಿ ಓದ್ಕೋತಾ ಇದ್ದಾಳೆ.
ಅಲ್ಲಿ ಓದ್ಕೊಂತ ಇದ್ದಾರೆ.
ಅಷ್ಟು ತರಲೆ, ಸಿಕ್ಕಾಪಟ್ಟೆ ತರಲೆ. ಒಂದು 5 ನಿಮಿಷ ಗ್ಯಾಪ್ ಕೊಡೋಂಗಿಲ್ಲ, ಎದ್ದು ಹೋಗ್ತಾಳೆ. ಏನಾದರೂ ಒಂದು ನೆಪ ಮಾಡಿಕೊಂಡು ಎದ್ದು ಹೋಗೋದು. ಅವಳಿಗೆ ಕುತ್ಕೊಂಡ್ರೆ ಕರೆಕ್ಟಾಗಿ ಓದ್ತಾಳೆ, ಅಲ್ಲಿ ಮಾರ್ಕ್ಸ್ ಚೆನ್ನಾಗಿ ಬರುತ್ತೆ ಆಯಿತಾ. ಅವ್ರ ಟೀಚರ್ಸ್ ನನಗೆ ಬೈಯೋದು, ಅವಳು ತುಂಬ ಜಾಣೆ ಇದ್ದಾಳೆ, ನೀವೇ ಕಂಪ್ಲೇಂಟ್ ಹೇಳೋದು ಅಂತ. ನೋಡಿ ಎಷ್ಟು ತರಲೆ ಮಾಡ್ತಾಳೆ, ಬಟ್ ಅದು ಕಾಮನ್ನು. ಚಿಕ್ಕ ಮಕ್ಕಳು ಆ ಥರನೇ, ಏನೂ ಮಾಡೋಕ್ಕಾಗಲ್ಲ, ಓದಿಸ್ಬೇಕಾಗತ್ತೆ.
ನೋಡಿಲಿ, ನಮ್ಮಮ್ಮ ಹೊಡಿಬೇಕು.
ಓದ್ಕೋತೀಯ ಚೆನ್ನಾಗಿ?
ಆ.
ಸರಿಯಾಗಿ ಮಾತಾಡು.
ಆ.
Talk properly.
Okay.
Drink.
ನೋಡ್ತಾ ಇರ್ಬೋದು ಎಷ್ಟು ತರಲೆ ಮಾಡ್ತಾಳೆ ಅಂದರೆ, ನನಗೆ ಒಳಗೊಳಗೇ ಸಿಕ್ಕಾಪಟ್ಟೆ ನಗು ಬರ್ತಾ ಇರುತ್ತೆ. ಮತ್ತು ಹೊರಗಡೆ ನಗಂಗಿಲ್ಲ, ಆ ನಕ್ಕರೆ ಒಂಥರ ಅಡ್ವಾಂಟೇಜ್ ತೊಗೊಂಡ್ಬಿಡ್ತಾಳೆ. ಎದ್ದೋಗೋದು, ಬಂದು ಮುತ್ತು ಕೊಡೋದು, ಹಗ್ ಮಾಡ್ಕೊಳ್ಳೋದು, ಇಂಥದ್ದೆಲ್ಲ ಮಾಡ್ತಿರ್ತಾಳೆ. ನನ್ನ ಆ ಎದುರುಗಡೆ ರೂಮಲ್ಲಿ ಅವಳು ದೇವ್ರ ಥರ <laughs> ಕೂತ್ಕೊಂಡು ಓದ್ತಿರ್ತಾಳೆ. ಇವಳಂತೂ ಎಷ್ಟು ತರಲೆ ಮಾಡ್ತಾಳೆ ಅಂದರೆ ಒಂದೊಂದೂ ರಿವೈಸ್ ಮಾಡಿಸಿ ಮಾಡಿಸಿ, ನೀವು ನಂಬಲ್ಲ, ನಾನು ಸುಮ್ಮನೆ ಒಂದು 10 ನಿಮಿಷ ಹಿಂಗೆ ಮಲಗಿದ್ರೂ ಅವಳ ಆನ್ಸರ್ಸೇ ಬರ್ತಾ ಇರುತ್ತೆ. ನನಗೆ ಅಷ್ಟು ನಗು ಬರುತ್ತೆ.
ಸೊ ಈಗ ಬರೆದು ಬರೆದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ತಿದ್ದಾಳೆ. ಓಕೆ, ಅವಳಿಗೂ ಸ್ವಲ್ಪ ಇಂಟ್ರೆಸ್ಟ್ ಇದೆ. ಅವಳಿಗೆ ಇಂಟ್ರೆಸ್ಟ್ ಇಲ್ಲ, ಅವಳು ಕಷ್ಟ ಆಗ್ತಿತ್ತು ಅಂದರೆ ಮೇ ಬಿ ನಾನು ಅಷ್ಟೊಂದು ತಲೆ ಕೆಡಿಸ್ಕೊತಾ ಇರಲಿಲ್ವೇನೋ. ಅವಳಿಗೆ ತುಂಬ ಇಂಟ್ರೆಸ್ಟ್ ಇದೆ ಆ್ಯಕ್ಚುಲಿ. ಅವಳು ನಾನೇನಾದರೂ ಸ್ವಲ್ಪ ಹೊತ್ತು ಅಡುಗೆ ಮಾಡೋದು ಅಥವಾ ಏನಾದರೂ ಫೋನ್ ಬಂದಾಗ ಮಾತಾಡೋದು ಮಾಡಿದರೆ ಅದಕ್ಕೂ ಅವಳು ಹೇಳ್ತಾನೆ ಇರ್ತಾಳೆ, ಅಮ್ಮ ಮಾತಾಡಬೇಡ, ಓದಿಸು ಓದಿಸು ಅಂತ. ಸೊ ಅದಕ್ಕೆ ನಾನು ಇಂಟ್ರೆಸ್ಟ್ ತೊಗೊಂಡು ಓದಿಸ್ತಾ ಇರ್ತೀನಿ.
ನೋಡಿ ಫ್ರೆಂಡ್ಸ್, ಈಗ ತಾನೇ ಒಂದು ಚಾಪ್ಟ್ರ್ ಮುಗಿಸಿದಾಳೆ. ಒಂದು 5 ನಿಮಿಷ ಓದ್ಕೋತಾಳೆ, ಬ್ರೇಕು ಅಂತಾಳೆ. 5 ನಿಮಿಷ ಈ ಹುಡುಗಿ ನೋಡಿ, ಇದು ಬಂಗಾರ, ಇದು ಬಂಗಾರ ಇದು. ಇವಳೊಂದು ಆನ್ಸರಿಗೆ 10 ನಿಮಿಷ ಬ್ರೇಕ್ ತಗೋತಾಳೆ. ಒನ್ ಆನ್ಸರಿಗೆ 10 ನಿಮಿಷ ಬ್ರೇಕು. ಇವಳೀಗ 2-3 ಅವರ್ಸ್ ಕಂಟಿನ್ಯೂಸ್ ಆಗಿ ಓದ್ಕೊಂಡು ಸುಸ್ತಾಗಿ ಸಾಧನೆ ಮಾಡಿ ಬಂದಿದ್ದಾಳೆ. ಇವಳಿಗೆ ಓದು ಅಂತ ಹೇಳೋ ಅವಶ್ಯಕತೆನೇ ಇಲ್ಲ. ಸ್ವಲ್ಪ ಬ್ರೇಕ್ ತಗೋ ಅಂತ ಹೇಳಬೇಕು. ಅವಳಿಗೆ ಓದು ಓದು ಅಂತ ಹೇಳ್ತಾ ಇರಬೇಕು. ಓದ್ಕೋತೀಯಾ ಶ್ರೀನಿತಾ? ಓದ್ಕೋತೀಯಾ?
ಆಹಾ.
ಹಾಂ,
5 ನಿಮಿಷ. 5 ನಿಮಿಷ.
5 ನಿಮಿಷ
ಆಟ ಆಡ್ತೀನಿ.
ಆಟ ಆಡ್ತೀಯಾ? ಓದ್ಕೊಳ್ಳೋದು ಯಾವಾಗ ಓದ್ಕೋತೀಯಾ?
ಆಮೇಲೆ 5 ನಿಮಿಷ ಆಮೇಲೆ.
5 ನಿಮಿಷಕ್ಕದು 5 ನಿಮಿಷ.
5 ನಿಮಿಷ.
ಹಾಂ, ಏನು ಆಟ ಆಡ್ತೀಯಾ?
ನಾನು ನಮ್ಮ ಅಕ್ಕನ ಜೊತೆ ಆಡ್ತೀನಿ.
ನೀನು ಆಟ ಆಡ್ತೀಯಾ ಸಾನ್ವಿತಾ?
ಬಟ್ಟೆ ಕೊಟ್ಟೆ.
ಸೊ ಆಮೇಲೆ ಸ್ವಲ್ಪ ಹೊತ್ತು ಬ್ರೇಕ್ ಬಿಟ್ಬಿಟ್ಟು ಅವ್ರಿಗೆ 1 hour 1.5 hour ಆಟಾಡ್ಕೊಳ್ಳಿ ಅಂತ ಕಂಟಿನ್ಯೂಸ್ ಆಗಿ ಓದ್ತಾಯಿದ್ರು. ಅವ್ರ ಬ್ರೈನು ರಿಸೀವ್ ಮಾಡ್ಕೋಬೇಕಲ್ವ, ಅದಕ್ಕೆ ಸ್ವಲ್ಪ ಬ್ರೇಕ್ ಬಿಟ್ಬಿಟ್ಟು ನಾನು ಬೇರೆ ಕೆಲಸ ಮಾಡೋಣ ಅಂತ ಬಂದೆ. ಹೊರಗಡೆ ಬಿಸಿಲು ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ಇದು ಕ್ಯಾಮ್ರಾ ಇಟ್ಟಿರೋ ಪೊಸಿಷನ್ ಈ ಕಡೆ ಇಟ್ಟಿದ್ದೀನಲ್ಲ, ಸ್ವಲ್ಪ ಡಿಮ್ಮಾಗಿ ಕಾಣ್ತಾಯಿದೆ. ಚೆನ್ನಾಗಿ ಬಂದಿತ್ತು ಬಿಸಿಲು. ಅದಕ್ಕೆ ಕೆಲವು ಬಟ್ಟೆ ಎಲ್ಲ ನನ್ನ ಕೈಯಲ್ಲೇ ವಾಶ್ ಮಾಡ್ತೀನಿ. ನನಗದೇನೋ ಯೂನಿಫಾರ್ಮ್ಸು, ಕೆಲವು ಒಳ್ಳೊಳ್ಳೆ ಕ್ವಾಲಿಟಿ ಬೆಡ್ಶೀಟ್ಸು ಇಂಥವೆಲ್ಲ ನನಗೆ ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೇ ಇಲ್ಲೇ ಕೈಯಲ್ಲೇ ವಾಶ್ ಮಾಡಿ ಮಾಡಿ ಒಣಗಾಕ್ಬಿಟ್ರೆ ಅದೊಂಥರ ತೃಪ್ತಿ, ನೆಮ್ಮದಿಯಾಗಿ ನೀಟಾಗಿ ವಾಶ್ ಆಗಿರುತ್ತೆ ಅಂತ. ನೆಕ್ಸ್ಟ್ ಇಷ್ಟೆಲ್ಲ ಮಾಡಾದಮೇಲೆ ಅವಳಿಗೂ ತಲೆ ಸ್ನಾನ ಮಾಡಿಸ್ಬೇಕಿತ್ತು. ಇನ್ನು ವೀಕ್ ಡೇಸಲ್ಲೆಲ್ಲ ಕಷ್ಟ ಆಗುತ್ತೆ, ಒಂದು ಎರಡು ಸತಿ ಮಾಡಿಸ್ಕೋಬೋದು ಅಷ್ಟೇ. ಅದಕ್ಕೆ ಸಂಡೇ ಅಲ್ವಾ, ಸಂಡೇ ಅಂದರೆ ನೀಟಾಗಿ ಪ್ಯಾಂಪ್ರಿಂಗ್ ಮಾಡಿಕೊಂಡು ಅವ್ರಿಗೆಲ್ಲ ಕೇರ್ ಮಾಡಿಕೊಂಡು ಅದನ್ನು ಬ್ಯಾಲೆನ್ಸ್ ಮಾಡ್ಕೋಬೇಕು. ಸೊ ಸ್ನಾನ ಎಲ್ಲ ಮುಗಿಸ್ಬಿಟ್ಟೆ, ಅವ್ರಿಗೆ ಚೆನ್ನಾಗಿ ಮಸಾಜೆಲ್ಲ ಮಾಡಿ ಎಣ್ಣೆ ಎಲ್ಲ ಹಚ್ಚಿ ಆಮೇಲೆ ಸ್ನಾನ ಮಾಡಿಸ್ದೆ. ನೆಕ್ಸ್ಟು ಈಗ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಇಷ್ಟೊತ್ತಿಗೆ ನನ್ನ ಬೆನ್ನು ಫುಲ್ಲು ನೋವಕ್ಕೆ ಸ್ಟಾರ್ಟ್ ಆಗೋಗಿತ್ತು. ಸರಿ ಕೂತ್ರೂ ಆಗಲ್ಲ. ಆಮೇಲೆ ಏನೋ ಒಂದು ಮಾಡೋಣ, ಪನ್ನೀರಿತ್ತು, ನನ್ನ ಮಗಳು ಫ್ರೈಡ್ ರೈಸ್ ಮಾಡೋಣ ಅಂದ್ಕೊಂಡ್ರು. ಮತ್ತೆ ರಾತ್ರಿಗೆ ಮತ್ತೆ ಅಡುಗೆ ಮಾಡಬೇಕು. ಸರಿ ಸ್ವಲ್ಪ ಹಾಗೆ ಧೈರ್ಯ ತೊಗೊಂಡು ಅಡುಗೆನೇ ಮಾಡಿಬಿಡೋಣ, ಮತ್ತೆ ರಾತ್ರಿ ಮುದ್ದೆ ಮಾಡಿಕೊಂಡ್ರೆ ಆಗೋಗುತ್ತೆ ಅಂತ. ಹಸ್ಬೆಂಡ್ ಹೆಂಗಿರು ನಾನು ಹೊರಗಡೆನೇ ಅಲ್ಲೇ ಏನೋ ಕೆಲಸ ಇದೆ ಅಲ್ಲೇ ಊಟ ಮಾಡ್ಕೋತೀನಿ, ಅಲ್ಲೇ ಅರೇಂಜ್ ಮಾಡಿದ್ದಾರೆ ಅಂತ ಅಂದರು. ಕಾಂಪಿಟೇಷನ್ಸ್ ಏನೋ ಇದೆ ಅಂತ ಅಂದರು. ಸರಿ ಆಯಿತು, ನಮಗೆ ಅಲ್ವಾ, ಅನ್ನನೂ ಏನದು ಮಸೊಪ್ಪು ಸಾರು ಮಾಡ್ಕೊಂಬಿಡೋಣ ಅಂತ. ಇದು ನಾನು ಅಡುಗೆ ಮಾಡ್ತಾಯಿರೋದು ನೀವು ನಂಬಲ್ಲ 5 ಗಂಟೆಗೆ.
ಆಯಿತಾ? ಯಾಕೆಂದರೆ ಮಧ್ಯಾಹ್ನ 12 ಗಂಟೆ ಅಷ್ಟೊತ್ತಿಗೆ ಪುಳಿಯೋಗರೆ ಅದು ಇದು ತಿಂದಿದ್ದು. ಬೆಳಿಗ್ಗೆ ಸ್ಮೂದಿ ಕುಡ್ದಿದ್ದೆ ಹೇಳಿದ್ನಲ್ವ. ಸೊ ಅದಕ್ಕೆ ಈಗ ಮೊಸಪ್ಪೆಲ್ಲ ಮಾಡ್ತಾಯಿದ್ದೀನಿ. ಈ ಟೈಮಲ್ಲಿ ಕೆಲವು ಸತಿ ಎಷ್ಟೊಂದು ಜನ ಹೆಣ್ಮಕ್ಳಿಗೆ ಅನಿಸುತ್ತಲ್ಲ, ಸುಮಾರು ಜನ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಅನಿಸ್ತಾ ಇರುತ್ತೆ, ಏನಕ್ಕೆ ಇಷ್ಟೇ ನಮಗೆ ಹೆಣ್ಮಕ್ಳಿಗೆ ಜಂಜಾಟ ಅಂತ ಅನಿಸ್ತಾ ಇರುತ್ತೆ. ಬಟ್ ಡೆಫಿನೆಟ್ಲಿ ಗಂಡು ಮಕ್ಳಿಗೂ ಇದ್ದೇ ಇರುತ್ತೆ. ಬಟ್ ಹೆಂಗಸರು ನಾವು ಹಾಗೆ ಯೋಚನೆ ಮಾಡೋದು, ಅಪ್ಪ ಎಷ್ಟು ಬ್ಯಾಲೆನ್ಸ್ ಮಾಡಬೇಕು. ಈಗ ವರ್ಕಿಂಗ್ ವುಮೆನ್ಗಂತೂ ಅದು ವರ್ಕಿಂಗ್ ಹೌಸ್ ವೈಫ್ ಥರನೇ, ವರ್ಕಿಂಗ್ ವಿಮೆನ್ ಅಂತ ವರ್ಡೇ ಇಲ್ಲ. ಎಲ್ಲೇ ನೀವು ಲಕ್ಷಗಟ್ಟಲೆ ಸಂಪಾದನೆ ಮಾಡಿದ್ರೂ ಮನೇಲಿ ಈ ಥರ ಮಾಡಲೇಬೇಕು. ನನಗಂತೂ ಎಷ್ಟು ಇವತ್ತು ಸುಸ್ತಾಯಿತು ಅಂದರೆ, ಬೇರೆ ದಿನವೇ ಪರವಾಗಿಲ್ವಲ್ಲ, ಅಲ್ಲಿ ಸ್ವಲ್ಪ ನಮ್ಮ ಕಾಲೇಜಲ್ಲಿ ಫ್ರೀ ಪೀರಿಯಡ್ ಇದ್ದಾಗ ಕೂತ್ಕೊಂಡ್ಬಿಡ್ತೀನಿ ನಾನು. ಇಲ್ಲಂತೂ ನಾನು ಒಂದು 5 ನಿಮಿಷ ಕೂತ್ಕೊಂಡಿಲ್ಲ ಫ್ರೆಂಡ್ಸ್, ನೀವು ನಂಬಲ್ಲ, 5 ನಿಮಿಷ ಕೂತಿಲ್ಲ ನಾನು ಕಂಟಿನ್ಯೂಸ್ ಆಗಿ. ನೋಡಿ ಅಲ್ಲಿ ಹೇಳ್ಕೊಡ್ತಾ ಇದ್ದೆ, ಇಲ್ಲಾಂದರೆ ಹೇಳ್ಕೊಡೋದು ಅಷ್ಟೇ ಈಸಿ ಅಂದ್ಕೊಳ್ಳೇಬೇಡಿ. ಈಗ ನಾವು ಲೆಕ್ಚರಿಂಗಾಗಿ ನಮಗೆ ಗೊತ್ತು ಇಷ್ಟು. ಈಗ ನಾನು ಬ್ಲಾಗಿಂಗಲ್ಲೂ ಅಷ್ಟೇ ಆಯಿತಾ, ಇಷ್ಟು ಮಾತಾಡ್ತಾಯಿದ್ದೀನಿ ಅಂದರೆ ಏನೋ ಒಂದು ಸ್ಟ್ರೇನ್ ಆಗ್ತಾನೇ ಇರುತ್ತೆ. ಸೊ ಆ ಥರ 5 ನಿಮಿಷನೂ ರಿಲ್ಯಾಕ್ಸ್ ಇಲ್ಲದೆ ಅವ್ರಿಗೆ ಬ್ರೇಕ್ ಕೊಟ್ಟಾಗ ನನ್ನ ಕೆಲಸ ಮಾಡ್ಕೊಳ್ಳೋದು, ಮನೆ ಕೆಲಸ ಮಾಡ್ಕೊಳ್ಳೋದು. ಈಗ ನೋಡಿ ಇಲ್ಲಿ ಹೇಳ್ಕೊಂಡಿರ್ತಾನೆ, ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊತಾ ಇದ್ದೀನಿ ಒಗ್ಗರಣೆಗೆ. ಸೊ ಆ ಥರ ಎಲ್ಲ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು. ಸೊ ಲೇಡೀಸ್ಗೆ ಎಲ್ಲರಿಗೂ ಅಂದ್ಕೊಳ್ಳೋದು ಏನಕ್ಕೆ ನಮಗೆ ಇಷ್ಟು ಜಂಜಾಟ, ನಮಗೆ ಎಷ್ಟು ಜಂಜಾಟ ಅಂತ. ಬಟ್ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ರೇ ಬೆಸ್ಟು ಅಂತ ಅನಿಸುತ್ತೆ. ಎಷ್ಟೋ ಸರಿ ಅಂದ್ಕೊಳ್ಳೋದು ಗೊತ್ತಾ, ಅಯ್ಯೋ ಇದೆಲ್ಲ ರೆಸ್ಪಾನ್ಸಿಬಿಲಿಟೀಸ್ ಯಾರಾದರೂ ತೊಗೊಂಡ್ರೆ ಪ್ರತಿಯೊಬ್ಬರು ಲೇಡೀಸು ಏನೋ ಒಂದು ಸಾಧನೆ ಮಾಡ್ತಾರಪ್ಪ ನಿಜವಾಗ್ಲೂ. ನಾನಂತೂ ಅದು ತುಂಬ ಕಾನ್ಫಿಡೆಂಟಿಂದ ಹೇಳ್ತೀನಿ. ಈ ಮಕ್ಕಳ ಜವಾಬ್ದಾರಿ, ಮನೆ ಜವಾಬ್ದಾರಿ, ಇಲ್ಲ ಅಡುಗೆ ಜವಾಬ್ದಾರಿ, ಪಾತ್ರೆ ಜವಾಬ್ದಾರಿ, ಇದೆಲ್ಲ ಮೇಂಟೆನೆನ್ಸ್ ಇನ್ಯಾರಾದರೂ ತೊಗೋತಾರೆ, ಮ್ಯಾನೇಜ್ ಮಾಡ್ಕೋಬೋದು ಅಂದರೆ ಎಷ್ಟೊಂದು ಜನ ಹೆಣ್ಮಕ್ಳು ಇನ್ನೂ ಎಷ್ಟೋ ಸಾಧನೆ ಮಾಡ್ತಾರೆ. ಸೊ ಎಲ್ಲ ಒಂದು ಕಡೆ ಗಿಲ್ಟ್ ಕಾಡ್ತಾನೆ ಇರುತ್ತೆ, ಅಯ್ಯೋ ಇಷ್ಟೆಲ್ಲ ಕಷ್ಟಪಟ್ಟು ಓದಿದ್ವಲ್ಲ, ಆದರೂ ಎಷ್ಟು ಏನೂ ನಾವು ಅಂದ್ಕೊಂಡಂಗೆ ಸಾಧನೆ ಮಾಡೋಕ್ಕಾಗಲ್ವಲ್ಲ ಅಂತ ಅಂದ್ಕೊಳ್ತಾ ಇರ್ತೀವಿ. ಬಟ್ ಅಷ್ಟೆಲ್ಲ ಕೊರ್ಕೊಳ್ಳೋ ಬದಲು ಅಯ್ಯೋ ಸರಿ ಏನೋ ಬಿಡಪ್ಪ, ನನ್ನ ಮಕ್ಳಿಗೋಸ್ಕರ ತಾನೇ ಮಾಡ್ತಾಯಿದ್ದೀನಿ, ನಮ್ಮ ಮನೆಯವ್ರಿಗೋಸ್ಕರ ಮಾಡ್ತಾಯಿದ್ದೀನಿ, ಮನೆಗೋಸ್ಕರ ಮಾಡ್ತಾಯಿದ್ದೀನಿ ಅಂದ್ಕೊಂಡು ಆ ಖುಷಿ, ಆ ಸ್ಯಾಟಿಸ್ಫ್ಯಾಕ್ಷನ್ ಲೈಫ್ ಲೀಡ್ ಮಾಡೋದು ಬೆಸ್ಟು. ಸೊ ಆ ಕೊರಗೋಕ್ಕಿಂತ ಅಕ್ಸೆಪ್ಟೆನ್ಸ್ ಫಾರ್ ಬೆಟರು ಅಂತ ಅನಿಸುತ್ತೆ. ಎಷ್ಟೊಂದು ಸತಿ ಅನಿಸುತ್ತೆ ನನಗೂ, ಏನೋ ನಾನು ಮನುಷ್ಯಳೇ ಅಲ್ವಾ, ಅಯ್ಯೋ ಇದೆಲ್ಲ ಇರಲಿಲ್ಲ ಅಂದರೆ ಇನ್ನೂ ಏನೋ ಅಚೀವ್ ಮಾಡ್ಬೋದಿತ್ತಲ್ಲ ಅಂತ ಅನಿಸ್ತಾ ಇರುತ್ತೆ. ಸುಮಾರು ಜನಕ್ಕೆ ಇನ್ನು ನನಗೆ ಅನಿಸ್ತಾ ಇದೆ ಅಂದರೆ ಇನ್ನು ಹೌಸ್ ವೈಫ್ಗಳಿಗೆ ಇನ್ನು ಹೆಂಗೆ ಅನಿಸ್ಬೇಡ ಹೇಳಿ, ಏನೋ ಒಂದು ಅಚೀವ್ ಮಾಡಬೇಕಿತ್ತು ಅಂತ. ನನ್ನ ಸೀನಿಯರು ಆಯಿತಾ, ಗೋಲ್ಡ್ ಮೆಡ್ಲಿಸ್ಟ್ ಅವರು. ಸೊ ಅವರು ಅವ್ರ ಮನೆಯವ್ರು ತುಂಬ ಚೆನ್ನಾಗಿ ಸಂಪಾದನೆ ಮಾಡ್ತಾರೆ ಅಂತ ಅವ್ರ ಮನೇಲೇ ಇದ್ದಾರೆ ಆಯಿತಾ. ಒಂದು ಮದುವೆಯಾಗಿ 15 ವರ್ಷ ಆಯಿತು, ಮನೇಲೇ ಇದ್ದಾರೆ. ಸೊ ಅವ್ರು ಎಷ್ಟು ಫೋನ್ ಮಾಡಿ ಹೇಳ್ಕೊತಾರೆ ಅಂದರೆ, ಅವ್ರು ಹೇಳ್ಕೊತಾರೆ, ಅಯ್ಯೋ ನನಗೆ ಎಷ್ಟು ಸತಿ ಅನಿಸುತ್ತೋ ನಾನು ಹೊರಗಡೆ ಹೋಗಿ ಕೆಲಸ ಮಾಡಬೇಕಿತ್ತು, ಎಷ್ಟು ಹಗಲು ರಾತ್ರಿ ಓದಿರ್ತಾರೆ, ಬಟ್ ಏನು ಯೂಸೇ ಆಗಲಿಲ್ವಲ್ಲ ಅಂತ ಅನಿಸ್ತಾ ಇರುತ್ತೆ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲಪ್ಪ, ಲೈಫ್ ಅಷ್ಟೇ. ಈ ಥರ ಕೊರಕೊಂಡು ಕೂತ್ಕೊಂಡು ಲೈಫ್ನ ಲೀಡ್ ಮಾಡೋ ಬದಲು ಸರಿ ಅಕ್ಸೆಪ್ಟ್ ಮಾಡಿಕೊಂಡು ಮುಂದೆ ಏನೋ ಇದರಲ್ಲೇ ಒಳ್ಳೇದಿದೆಯೇನೋ, ದೇವರು ಇದರಲ್ಲೇ ಏನೋ ಒಳ್ಳೇದು ಬರ್ತಿದ್ದಾನೇನೋ ಅಂದ್ಕೊಂಡು ಲೈಫ್ನ ಲೀಡ್ ಮಾಡೋದು ಬೆಸ್ಟ್ ಅಂತ ಅನಿಸುತ್ತೆ.
ಸೊ ಆ ರೀತಿ ಇವತ್ತು ಸೊ ಮಸ್ಸೊಪ್ಪು ಸಾರು, ಅನ್ನ, ತುಪ್ಪ ಹಾಕ್ಕೊಂಡು 6 ಗಂಟೆಗೆ ತಿಂದೆ ಅಷ್ಟೇ. ಸೊ ಬೆಳಗ್ಗೆ ಅದಿಷ್ಟು ತಿಂದಿದ್ದು, ರಾತ್ರಿ ಇಷ್ಟು. ಇವ್ರು ನೋಡಿ ಎಷ್ಟು ತರಲೆ ಮಾಡ್ತಿದ್ದಾರೆ ಅಂದರೆ, ಸೊ ಈ ಬೇಕಾಗುತ್ತೆ ಫ್ರೆಂಡ್ಸ್, ತುಂಬ ಸ್ಟ್ರಿಕ್ಟಾಗಿಯೂ ಓದ್ಸೋಕ್ಕಾಗಲ್ಲ. ಸ್ವಲ್ಪ ನಗು ಮಾಡಿಕೊಂಡು, ಜೋಕ್ ಮಾಡಿಕೊಂಡು, ಅವಳ ಅಕ್ಕಂದು ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ತರಲೆ ಮಾಡ್ತಾ ಇರೋದು. ಸೊ ಹೆಂಗೋ ಇಷ್ಟೊತ್ತಿಗೆ ನೈಟ್ 9 ಗಂಟೆ ಅಷ್ಟೊತ್ತಿಗೆ ಕಂಪ್ಲೀಟಾಗಿ ಓದ್ಬಿಟ್ಟಿದ್ಲು. ಇನ್ಫ್ಯಾಕ್ಟ್ ನಾನು ಇನ್ನೊಂದು ಸಬ್ಜೆಕ್ಟು ಓದಿಸ್ಬಿಟ್ಟಿದ್ದೆ, ಯಾಕೆಂದರೆ ಒಂದೇ ರಾತ್ರಿ ಇರೋದು, ಕಂಟಿನ್ಯೂಸ್ ಆಗಿದೆ ಅಂತ, ಒಂದೇ ನೈಟ್ ಇರೋದು ಅಂತ ನಾನು ಏನು ಮಾಡಿದೆ ಅಂದರೆ ಅದನ್ನು ಓದಿಸ್ಬಿಟ್ಟಿದ್ದೆ. ಸೊ ಅದಕ್ಕೆ ಸ್ವಲ್ಪ ಇವತ್ತು ಆಲ್ಮೋಸ್ಟ್ ಒಂದು ಎಲ್ಲ ಸೇರಿಸಿದ್ರೆ, ಬ್ರೇಕು ಅದು ಇದು ಸೇರಿಸಿದ್ರೆ 10 ಅವರ್ಸ್ ಓದ್ಕೊಂಡಿದ್ದಾಳೆ. So I am satisfied.
Friends, ನೀವು ನಂಬಲ್ಲ, ಇವತ್ತು ನನ್ನ ಮಗಳು 10 hours, more than 10 hours ಬೆಳಗ್ಗಿಂದ ಓದ್ತಾನೇ ಇದ್ದಾಳೆ. ಒಂದು 5-10 ಮಿನಿಟ್ಸ್ ಗ್ಯಾಪ್ ಕೊಟ್ಟಿದ್ದೀನಿ, ಎರಡು ಸಬ್ಜೆಕ್ಟ್ನ ಓದಿಸಿದ್ದೀನಿ. ಯಾಕೆಂದರೆ ಎಕ್ಸಾಮ್ ಮಧ್ಯ ಗ್ಯಾಪ್ ಇಲ್ಲ, ಕಂಟಿನ್ಯೂಸ್ ಆಗಿದೆ ಮಂಡೇ ಟು ಫ್ರೈಡೇ. ಬೆಳಗ್ಗೆ ಹೊತ್ತು ಬೇರೆ ಸಬ್ಜೆಕ್ಟ್ ಓದಿಸ್ದೆ. ಈಗ
ಮಂಡೆಯಿಂದ ಎಕ್ಸಾಮ್ ಇದೆ. ಮಂಡೆಯಿಂದ ಫ್ರೈಡೇವರೆಗೂ ಎಕ್ಸಾಮ್ ಇದೆ. Saturday holiday.
ಪಾಪ, I love you Srinitha.
I love you ಅಮ್ಮ.
ತುಂಬ ಓದಿದ್ದಾಳೆ ಪಾಪ. ಎಷ್ಟನ ಬರೀಲಿ, ಎಷ್ಟನ ಮಾರ್ಕ್ಸ್ ಬರಲಿ, ತೊಂದರೆ ಇಲ್ಲ. ಬಟ್ ನನ್ನ ಬುಜ್ಜಿ ಅಷ್ಟೊಂದು ಓದ್ಕೊಂಡಿದ್ದಾಳೆ. ಅದು ನನಗೆ ನಗ್ಸಿ ನಗ್ಸಿ ತರಲೆ ಮಾಡಿಕೊಂಡು, ಪಾಪ ನಿದ್ದೆನೂ ಮಾಡಿಲ್ಲ ಅವಳು. ಎಷ್ಟು ಓದ್ಕೊಂಡಿದ್ದಾಳೆ ಅಲ್ವಾ ಬುಜ್ಜಿ. ನಾನು ಅಡುಗೆ ಮಾಡ್ತಾಯಿದ್ಲು, ಅಲ್ಲೂ ಬುಕ್ ತೊಗೊಂಡು ಬಂದು ಓದ್ತಾಯಿದ್ಲು ಬುಜ್ಜಿ. I love you, good girl. ಚೆನ್ನಾಗಿ ಮಾಡ್ತೀಯಾ exam? All the best.
Thank you.
So ನನ್ನ ಸಂಡೇ ರೊಟೀನ್ ನಿಮ್ಗೆ ಹೇಗೆ ಅನಿಸ್ತು? ಪ್ರೊಡಕ್ಟಿವಲ್ಲಿ VERY VERY PRODUCTIVE SUNDAY ಅಂತಲೇ ಹೇಳ್ಬೋದು. ಸೊ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನನ್ನ ಕಷ್ಟ ನಿಮಗೆ ಇಷ್ಟ ಆಗಿದ್ದರೆ, ಸ್ವಲ್ಪ ನಾನು ನಿಮಗೆ ಮೋಟಿವೇಟಿಂಗ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ನಿಮ್ದು ಏನೇ ಕಮೆಂಟ್ ಇದ್ದರೂ ಈ ವ್ಲಾಗಿಗೆ ಮಾತ್ರ ತುಂಬ ಕಮೆಂಟ್ಸ್ ಮಾಡಿ, ನನಗೆ ಅದೇ ಮೋಟಿವೇಟಿಂಗು. ಸೊ ಮುಂದೆ ಇನ್ನೂ 5 ಡೇಸ್ ಕಷ್ಟಪಡಬೇಕು ನಾನು. ನಿಮ್ಮ ಒಳ್ಳೆ ಮೋಟಿವೇಟಿಂಗ್ ವರ್ಡ್ಸು ನನಗೆ ಎನರ್ಜಿ ಕೊಡುತ್ತೆ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.